ಈಗ ಒಂದು ಆತ ಒಂದು ಪರ್ಟಿಕ್ಯುಲರ್ ಕೇಸನ್ನು ಮೆನ್ಷನ್ ಮಾಡಿದ್ದಾನೆ. ಎರಡ್ ಸಾವಿರದ ಹತ್ತರಲ್ಲಿ ಒಂದು ಪೆಟ್ರೋಲ್ ಬಂಕಿಂದ ಐನೂರು ಮೀಟರ್ ದೂರದಲ್ಲಿ ಹನ್ನೆರಡು ವರ್ಷದ ಹುಡುಗಿಯನ್ನ ಸಮವಸ್ತ್ರ, ಆಕೆಯ ಪುಸ್ತಕ, ಬ್ಯಾಗಿನ ಸಹಿತ ನಾನು ಹೂತು ಹಾಕಿದ್ದೇನೆ ಅಂತ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾನೆ.
ಹ್ಮ್
ಈಗ ಅಲ್ಲಿ ಗುಂಡು ಸಮಾಧಿ ಅಗೆಯುವ ಸಂದರ್ಭದಲ್ಲಿ ಆ ಬ್ಯಾಗ್ ಸಿಕ್ತು ಅಂತಾದ್ರೆ, ಬ್ಯಾಗಿನ ಒಳಗಡೆ ಪುಸ್ತಕಗಳೆಲ್ಲವೂ ಕೂಡ ಇದ್ವು ಅಂತಾದ್ರೆ, ನನ್ಗೊಂದು ನನ್ಗೊಂದು ಇರುವಂತ ಕುತೂಹಲ, ಆ ಪುಸ್ತಕಗಳು ಕರಗು ಹೋಗಿರುತ್ತಾ ಅಥವಾ ಇರುತ್ತಾ ಹೇಗೆ ಸರ್ ಅದು ಭೂಮಿ ಒಳಗಡೆ?
ಹ್ಮ್ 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 ಹ್ಮ್
ಸು ಒಂದು ಹತ್ತು ಎರಡ್ ಸಾವಿರದ ಹತ್ತು ಅಂದ್ರೆ ಈಗ ಆಲ್ರೆಡಿ ಒಂದು ಇಪ್ಪತ್ತೈದು ವರ್ಷ ಆಗೋಯ್ತು, ಇರುತ್ತಾ ಹೇಗೆ ಸರ್ ಅದು?
ಒಬ್ಬ ಪೊಲೀಸ್ ಆಫೀಸರ್ಗೆ ಇಂಟೆನ್ಷನ್ ಇತ್ತು ಆ ಒಂದು ಕೇಸ್ನ ಪ್ರಾಪರ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಿದ್ರೆ, I have not seen any such challenges for a police officer who really has the intention to solve the crime.
ಹ್ಮ್ hmm hmm
ನಾವು ನಾವು ಪರ್ಫೆಕ್ಟ್ ಕ್ರೈಮ್ ಅಂತ ಕರಿಬೇಕಾದ್ರೆ ಅದಕ್ಕೊಂದು ಯೂಸರ್ನ ಹೇಳ್ತಾ ಇರ್ತೀನಿ, ಪರ್ಫೆಕ್ಟ್ ಕ್ರೈಮ್ ಅಂತ ಯಾವ್ದು ಇರೋದಿಲ್ಲ.
Okay okay ಹ್ಮ್ ಹ್ಮ್
ಪರ್ಫೆಕ್ಟ್ ಕ್ರೈಮ್ ಅಂತ ಹೇಳ್ಬೇಕಾದ್ರೆ ಅವನು ಯಾರು ತಪ್ಪು ಮಾಡಿರ್ತಾನೆ ಅಥವಾ ಕಳ್ಳ ಯಾರು ಇರ್ತಾನೆ, ಅವನ್ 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 ಸ್ವಲ್ಪ ತಲೆ ಜಾಸ್ತಿ ಉಪಯೋಗಿಸಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಅದು
ಈಗ ಮತ್ತೆ ನೀವು ಓಕೆ ನೀವು ಚಾಲೆಂಜಸ್ ನೀವು ಆರಂಭದಲ್ಲೇ ಕೇಳಿದ್ರಿ, ಆ ಕಾರಣ ಆದ್ರೂ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ಈತ ಈಗ ಅಂದ್ರೆ ಪರ್ಟಿಕ್ಯುಲರ್ ಇದೇ ಜಾಗದಲ್ಲಿ ಹೂತಾಕಿದ್ದೀನಿ ಅಂತಾನೆ ಆತ ತೋರಿಸ್ಬೇಕು.
ಹ್ಮ್
ಒಂದು ಎರಡು ಅಡಿ ಆ ಕಡೆ ಎರಡು ಅಡಿ ಈ ಕಡೆ ಆದ್ರೂ ಕೂಡ ಅಲ್ಲಿ ಮಿಸ್ ಆಗೋ ಸಾಧ್ಯತೆ ಇರುತ್ತೆ ಹಾಗಾದ್ರೆ.
ಹ್ಮ್ ಅಲ್ಲ, ಅಂದ್ರೆ ಅದೇ ಹೇಳಿದ್ನಲ್ಲ, ಅವನು ಎರಡು ಆಚೆ ಈಚೆ ತೋರಿಸ್ಬಿಟ್ಟ ಅಂತ ಕೇಳಿದ್ರೆ ಅದನ್ನ ಅಗದು ತೆಗಿಬೇಕಾದ್ರೆ ತುಂಬಾ ರಿಸ್ಕ್ ಇದೆ.
ಹ್ಮ್ ಹ್ಮ್ ಹ್ಮ್
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಶುರುವಾಗಬಹುದು. ಅದಾದ ಬಳಿಕ ಈ F S L, D N A ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಕುತೂಹಲ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಎಫ್ ಎಸ್ ಎಲ್ ಎಕ್ಸ್ಪರ್ಟ್ ಆಗಿರುವಂತಹ ಫಣೀಂದ್ರ ಅವರನ್ನ ಮಾತಾಡಿಸಿದ್ದೇನೆ. ಸುದೀರ್ಘ ಒಂದು ಹದಿನಾರು ವರ್ಷಗಳ ಕಾಲ ಅನುಭವ ಇರುವಂತಹ ವ್ಯಕ್ತಿ ಒಂದಷ್ಟು ವಿಚಾರವನ್ನ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿರುವಂತಹ ಚಾಲೆಂಜಸ್ ಏನು, ಮುಂದೆ ಏನು ಮಾಡಬಹುದು ಅನ್ನೋದನ್ನ ಅದನ್ನು ಕೇಳ್ತಾ ಹೋಗಿ. ಅದಕ್ಕಿಂತ ಬಹಳ ಮುಖ್ಯ ಅಂದ್ರೆ ಇಲ್ಲೊಂದು ಮೆಟೀರಿಯಲ್ ಎವಿಡೆನ್ಸ್ ಸಿಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದೇನಪ್ಪಾ ಅಂದ್ರೆ ಹನ್ನೆರಡು ವರ್ಷದ ವಿದ್ಯಾರ್ಥಿನಿ ವಿಚಾರವನ್ನ ಆ ಸಾಕ್ಷಿದಾರ ತನ್ನ ದೂರಿನಲ್ಲಿ ಪ್ರಸ್ತಾಪ ಮಾಡಿರ್ತಾನೆ. ನಾನು ಪುಸ್ತಕ, ಬ್ಯಾಗು, ಆಕೆಯ ಸಮವಸ್ತ್ರ ಸಹಿತವಾಗಿ ಆಕೆಯನ್ನ ಹೂತ್ ಹಾಕಿದ್ದೆ ಅಂತ ಹೇಳಿ. ಅಲ್ಲಿ ಒಳಗಡೆ ಏನಾದ್ರೂ ಬ್ಯಾಗ್ ಸಿಕ್ತು, ಬ್ಯಾಗ್ ಒಳಗಡೆ ಬುಕ್ಸ್ ಏನಾದ್ರೂ ಇತ್ತು ಅಂತಾದ್ರೆ ಅಷ್ಟು ಸುಲಭಕ್ಕೆ ಎಷ್ಟೇ ವರ್ಷಗಳಾದ್ರೂ ಕೂಡ ಮಣ್ಣಿನಲ್ಲಿ ಕರಗೋದಿಲ್ಲ. ಆ ಬುಕ್ಕಿನಲ್ಲಿ ಏನಾದ್ರೂ ಶಾಲೆಯ ಹೆಸರು ಅಥವಾ ಪೇರೆಂಟ್ಸ್ಗೆ ಸಂಬಂಧಪಟ್ಟಾಗ ಏನಾದ್ರೂ ಸುಳಿವು ಅಂತದೇನಾದ್ರೂ ಸಿಕ್ತು ಅಂತಾದ್ರೆ ಈ ಓವರ್ ಆಲ್ ಕೇಸ್ನಲ್ಲಿ ಅದು ಬಹಳ ಪ್ರಮುಖವಾದಂತ ವಿಚಾರ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ನೀವೊಮ್ಮೆ ಕೇಳಿಸ್ಕೊಂಡು ಬನ್ನಿ.
ಸರ್, ಈಗ ಎಕ್ಸುಮೇಷನ್ ಪ್ರಕ್ರಿಯೆ ಬಗ್ಗೆ ಎಲ್ರಿಗೂ ಕುತೂಹಲ ಇದೆ. ಆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಸರ್ ಅದು?
ಸರ್, ಇನ್ ಇಂಡಿಯಾ the exhumation process ಏನಿದೆ that involves two different aspects.
ಹಾ ಹ್ಮ್
ಒಂದು ಆಸ್ಪೆಕ್ಟ್ ಬಂದು ನಮ್ಮ ಲೀಗಲ್, ಅಂದ್ರೆ ಆ ಎಕ್ಸಿಬಿಷನ್ ಮಾಡ್ಬೇಕಾದ್ರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಯಾರು ಇರ್ತಾರೆ ಅವರು ಆರ್ಡರ್ ತಗೊಂಬಂದು, ಅಂದ್ರೆ ಅವರು ಅವರ ಮುಖಾಂತರ ಆರ್ಡರ್ ಕೊಟ್ಟು ಅದನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಅಂತ ಕೆಲವು ಸಂದರ್ಭದಲ್ಲಿ ಆ ಡಿ ಸಿನೇ ಮುಂದೆ ನಿಂತು ಎಕ್ಸಿಕ್ಯೂಟ್ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್
ಕೆಲವು ಸಂದರ್ಭದಲ್ಲಿ ಆ ಡಿಸ್ಟ್ರಿಕ್ಟ್ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಯಾರು ಇರ್ತಾರೆ ಅವ್ರು ಬಂದು ಮುಂದೆ ನಿಂತು, for two reasons.
ಹ್ಮ್
One is that ಅವರ ಒಂದು ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಕೂಡ ನೋಡ್ಕೋಬೇಕಿರತ್ತೆ ಅವರು.
ಹ್ಮ್
ಸೆಕೆಂಡ್ ಥಿಂಗ್, ಆದ್ರೆ ಎಕ್ಸಿಕ್ಯೂಟ್ ಮಾಡಿದಾಗ ಅದನ್ನ ಇನ್ವೆಸ್ಟಿಗೇಷನ್ಗೆ ಅಂತ ಬಳಸೋ ಕಾರಣಕ್ಕೋಸ್ಕರ the documentation has to be very very ಪಕ್ಕಾ.
ಹ್ಮ್ ಹ್ಮ್ ಓಕೆ
ಸೊ ಆ ಒಂದು ಕಾರಣಕ್ಕೆ so it involves both legal and technical process on this things.
Okay
ಅದೇ ಟೆಕ್ನಿಕಲ್ ಸೈಡ್ ಅಂತ ಬಂದಾಗ ಅಲ್ಲಿ ಆ ಜಾಗದಲ್ಲಿ ಫೋರೆನ್ಸಿಕ್ ಎಕ್ಸ್ಪರ್ಟ್ಸೇ ಇರಬೇಕು ಅಂತ ಯಾವ ಒಂದು ಕಂಪಲ್ಷನ್ ಇಲ್ಲ.
ಹ್ಮ್ ಹ್ಮ್
ಯಾಕೆಂತ ಕೇಳಿದ್ರೆ because ಇದು ಕ್ರೈಮ್ ಆಗೋಗ್ಬಿಟ್ಟಿದೆ, ಬಾಡಿನ ಬರಿ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಇವಾಗ ಫರ್ದರ್ ಏನು ಪ್ರಶ್ನೆ ಇದೆ ಅಂತ ಕೇಳಿದ್ರೆ, ಈ ಬಾಡಿ ಯಾರಿಗೆ ಸಂಬಂಧಪಟ್ಟಿದ್ದು ಅಥವಾ ಇದು ಐಡೆಂಟಿಫೈ ಮಾಡ್ಲಿಕ್ಕೆ ಆಗತ್ತಾ, ಈ are there any injuries, ಅದು ಟೆಸ್ಟ್ ಮಾಡ್ಲಿಕ್ಕೆ ಅವರು ಫೋರೆನ್ಸಿಕ್ ಎಕ್ಸ್ಪರ್ಟ್ಸ್ ಆ ಫೀಲ್ಡ್ಗೆ ಬಂದು ಅಲ್ಲೇ ನಿಂತ್ಕೊಂಡು ಎಕ್ಸಾಮಿನೇಷನ್ ಮಾಡಬೇಕು ಅಂತ ಏನು ರಿಕ್ವೈರ್ಮೆಂಟ್ ಇಲ್ಲ.
ಹ್ಮ್ ಹ್ಮ್
ಆ ಒಂದು proper procedure, because it also involves logistical problems right ನಾವು.
ಹ್ಮ್
ಯಾರೋ ವಿಸಿಲ್ ಬ್ಲೋವರ್ ಬಂದು ನಾವು ಇಲ್ಲಿ ಎಲ್ಲೆಲ್ಲಿ ಬಾಡಿ ಹೂತಿಟ್ಟಿದೀನಿ ಎಲ್ಲ ಗೊತ್ತಿದೆ ನನಗೆ ಅಂತ ಹೇಳ್ಬೇಕಾದ್ರೆ, ಒಂದು ಬಾಡಿ ಹೂತಿಡ್ಬೇಕಾದ್ರೆ ಎಷ್ಟು ಅಡಿ ಆಳದಲ್ಲಿ ಹೂತಿಟ್ಟಿದ್ದಾರೆ, ಯಾವ ಜಾಗದಲ್ಲಿ ಹೂತಿಟ್ಟಿದ್ದಾರೆ, ಮತ್ತೆ ಹೂತಿಟ್ಟು ಎಷ್ಟು ವರ್ಷಗಳಾಗಿದೆ, ಅಷ್ಟು ವರ್ಷದಲ್ಲಿ ಏನಾದ್ರು ಆ ಒಂದು ಸರ್ಫೇಸ್ ಲೇಯರ್ ಏನಿದೆ ಅದಕ್ಕೆ ಏನೋ ಇಂಪ್ಯಾಕ್ಟ್ ಆಗಿದ್ಯಾ, because ಅವ್ರು ಹೇಳ್ತಾ ಒಂದು ಆರ್ ಅಡಿ ಆಗಿರ್ಬೋದು ನಾನು ಹೇಳ್ಬೋದು.
ಹ್ಮ್ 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 ಹ್ಮ್
Okay, because of the time gap ಆ ಸಾಯಿಲ್ ಎರೋಷನ್ ಎಲ್ಲ ಆಗ್ಬಿಟ್ಟು ಬೇಕಾರೆ ಒಂದ್ ನಾಲ್ಕು ಅಡಿ ತನಕ ಬಂದು ನಿಂತಿರ್ಬೋದು ಅದು.
hmm ಹ್ಮ್ ಓಕೆ
ಸೊ ಇವರು ಜೆ ಸಿ ಬಿ ಅದನ್ನೆಲ್ಲ ತಗೊಂಬಂದು ಅಗಿಬೇಕಾದ್ರೆ ಇವ್ರು ಏಕಾಏಕಿ ಅದು ಅಗಿಯೋ ಟೈಮಲ್ಲಿ ನಾಲ್ಕು ಅಡಿಗೆ ಬಾಡಿ ಸಿಕ್ಬಿಟ್ರೆ ಅದು ಪ್ರಾಪರ್ ಒಂದು ಹೇಗೆ ಹೂತಿಟ್ಟಿದ್ರು ಅದೇ ರೀತಿ ಅವ್ರಿಗೆ ಸಿಕ್ಕಿಲ್ಲ ಅಂತ ಕೇಳಿದ್ರೆ ಅದನ್ನ ಇನ್ವೆಸ್ಟಿಗೇಟ್ ಮಾಡೋದು ಕಷ್ಟ ಆಗುತ್ತೆ.
ಹ್ಮ್ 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 ಓಕೆ
ಸೊ ಲಾಜಿಸ್ಟಿಕಲ್ ಪ್ರಾಬ್ಲಮ್ ಅಂತ ಬಂದಾಗ ತುಂಬಾ ಕೇರ್ಫುಲ್ ಆಗಿ ಅದನ್ನ ಮ್ಯಾನ್ಯುಯಲ್ ಪ್ರೊಸೆಸ್ ಅಂದ್ರೆ ನಾವು ಏಕಾಏಕಿ ಮೆಷಿನ್ಗಳು ತಗೊಂಡ್ಬಂದು ಮಾಡ್ತೀವಿ ಅನ್ನೋದು ಹೇಳೋದು ಒಂದ್ ಹಂತಕ್ಕೆ ಸರಿ.
ಹ್ಮ್ ಹ್ಮ್
Okay, but it knows lot of intricacies, precautions ತಗೋಬೇಕಿರುತ್ತೆ, ಮತ್ತೆ ತುಂಬಾ ಪ್ರಿಸಿಷನ್ ಬೇಸ್ ಅಲ್ಲಿ ಅವರು ವರ್ಕ್ ಮಾಡ್ಬೇಕಿರುತ್ತೆ ಈ ಕೇಸಲ್ಲಿ.
ಓಕೆ ಓಕೆ
ಇಲ್ಲಿ ಅದಕ್ಕೆ ಲೀಗಲ್ ಮತ್ತು ಟೆಕ್ನಿಕಲ್ ಎರಡು ಟೀಮ್ಗಳು ಬರುತ್ತೆ ಅದರಲ್ಲಿ.
ಓಕೆ ಸರ್, ನಂದು ಈ ಪ್ರಶ್ನೆ ಎಷ್ಟು ಸರಿನೋ ನನ್ಗೆ ಗೊತ್ತಿಲ್ಲ, ಆದ್ರೂ ಕೇಳ್ತೇನೆ, ಒಂದು ಕುತೂಹಲದ ಪ್ರಶ್ನೆ. ಈಗ ಒಂದು ಕಡೆ ಬಾಡಿ ಇದೆ ಅಂತ ಆತ ತೋರಿಸ್ದ ಅಂತಾದ್ರೆ ಅಲ್ಲಿ ಬಾಡಿ ಎಷ್ಟು ಅಡಿಲಿದೆ ಅಥವಾ ಬಾಡಿ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳಕ್ ಅಗದೆ ನೋಡ್ಬೇಕಾ, ಅಥವಾ ಸ್ಕ್ಯಾನ್ ಮಾಡಿ ನೋಡುವಂತ ವ್ಯವಸ್ಥೆ ನಮ್ಮಲ್ಲಿ ಏನಾದ್ರೂ ಇದೆಯಾ ಸರ್? ಅಲ್ಲಿ ಬಾ ಅಸ್ಥಿ ಪಂಜರ ಇರಬಹುದು, ಇಷ್ಟು ಅಡಿಲಿ ಇರಬಹುದು, ಆ ರೀತಿಯಾಗಿ ಏನಾದ್ರು?
ಸರ್, ಇವಾಗ ನಮಗೆ ಮೆಟಲ್ ಡಿಟೆಕ್ಟರ್ಸ್ ಬರುತ್ತೆ.
ಹ್ಮ್
ಮೆಟಲ್ ಡಿಟೆಕ್ಟರ್ಸ್ ಅಂತ ಬಂದಾಗ ಮೆಟಲ್ ಮಾತ್ರ ಡಿಟೆಕ್ಟ್ ಮಾಡುತ್ತದು.
ಹ್ಮ್
ಓಕೆ, ನಮಗೆ ಇದು ನಮ್ಮ ಈ ಕೆಮಿಕಲ್ ಪ್ರೋಸೆಸ್ಗಳಿಗೆ ಕೆಲವು ಇಂಡಿಕೇಟರ್ಸ್ ಬರ್ತವೆ, ಬಯೋಲಾಜಿಕಲ್ ಸ್ಯಾಂಪಲ್ಸ್ ಕೆಲವು ಇಂಡಿಕೇಟರ್ಸ್ ಬರ್ತವೆ.
ಹ್ಮ್
ಬಟ್ ಈ ಒಂದು ಕೇಸಲ್ಲಿ so I don't think any machinery or any technology would be of much help.
ಹ್ಮ್ hmm Okay
Okay, ಯಾಕಂದ್ರೆ ಇದರಲ್ಲಿ ಅವರು ಎಲ್ಲೆಲ್ಲಿ ಹೂತಿಟ್ಟಿದ್ದಾರೆ ಗೊತ್ತಿಲ್ಲದ, ಮತ್ತೆ ಬಾಡಿ ಅಂದ್ರೆ ನಾವು ಜೀವಂತವಾಗಿರ್ಬೇಕಾದ್ರೆ we also will have thermal, ಬಾಡಿನಲ್ಲಿ heat ಇರುತ್ತೆ.
ಥರ್ಮಲ್ ಸೆನ್ಸರ್ಸ್ ಇಂದ ಕೂಡ ಕಂಡುಹಿಡಿಬಹುದು ನಾವು. ಬಟ್ ಇದನ್ನ ಇದರ ಹೂತಿಟ್ಬಿಟ್ಟಾಗ ಅದು ಎಷ್ಟು ವರ್ಷ ಆಗಿದೆ ಹೂತಿಟ್ಟಿಂದ ಗೊತ್ತಿಲ್ಲದೆ ಇರೋ ಕಾರಣಕ್ಕೋಸ್ಕರ ನೀವು ಯಾವ ಡಾಗ್ ಸ್ಕ್ವಾಡ್ ತಗೊಂಡ್ಬಂದ್ರು ಆಗ್ಲಿ, ಯಾವ ಟೆಕ್ನಾಲಜಿ ತಗೊಂಡ್ಬಂದ್ರು ಆಗ್ಲಿ, it has its own challenges. ನಾನು ಎಲ್ಲಾ ಕೇಸಲ್ಲೂ ಮಾಡ್ಲಿಕ್ಕಾಗತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ ಹೇಳಿ ಬರೋದಿಲ್ಲ. This case is very subjective. ಯಾಕಂದ್ರೆ ಎಲ್ಲಾ ಬಾಡಿಗಳು ಒಟ್ಟಿಗೆ ಹೂತಿಟ್ಟಿಲ್ವಲ್ಲ ಅವರು.
ಹೌದು ಹೌದು ಹ್ಮ್
ಪಿರಿಯಾಡಿಕಲಿ ಬೇರೆ ಬೇರೆ ಟೈಮ್ಗಳಲ್ಲಿ ಆಗಿದೆ, ಮತ್ತೆ ಬೇರೆ ಬೇರೆ ಟೈಮಲ್ಲಿ ಆಗಿರೋದ್ರಿಂದ ಪ್ರತಿಯೊಂದು ಅಸ್ಥಿ ಪಂಜರಕ್ಕೂ ಬೇರೆ ಬೇರೆ ರಿಯಾಕ್ಷನ್ಗಳಿರ್ತವೆ.
ಓಕೆ
ಹಾಗೆ I don't think any technology will be of much help in this case.
Okay okay sir, ಈಗ ನನ್ನ ಮುಂದಿನ ವಿಚಾರಕ್ಕೆ ಹೋಗೋದಾದ್ರೆ, ಈಗ ಅಸ್ಥಿ ಪಂಜರವನ್ನ ತೆಗಿತಾರೆ ಅಂತ ಆದ್ರೆ ಅದರ ಆ ಸಂರಕ್ಷಣೆ ಪ್ರಕ್ರಿಯೆ ಎಲ್ಲ ಹೇಗಿರುತ್ತೆ ಸರ್? ಅಂದ್ರೆ ತುಂಬಾ ಸೇಫ್ ಆಗಿ ಅದನ್ನ ಯಾವ ರೀತಿ ಇದ್ ಮಾಡ್ತಾರೆ
ಸರ್? ಇವಾಗ ಅಸ್ಥಿ ಪಂಜರನ ನಾವು ತಗೊಳ್ಳು ತಗೊಂಡು ಡಿ ಎನ್ ಎ ಪರೀಕ್ಷೆಗೆ ಒಳಪಡಿಸಿದಾಗ ಆ ಬಾಡಿ ಯಾವ ಸೆಕ್ಸ್, ಮೇಲ ಫಿಮೇಲ ಕಂಡುಹಿಡಿಬಹುದು.
ಹ್ಮ್ ಹ್ಮ್
ಮತ್ತೆ ಆ ವಯಸ್ಸು, ಆ ವ್ಯಕ್ತಿಯ ಒಂದು biological age, tentative approximate biological age ಅದು ಕಂಡುಹಿಡಿಬಹುದು.
ಹ್ಮ್
Because it's all D N A profiling ಅಲ್ಲಿ ಬರುತ್ತೀವಲ್ಲ.
ಓಕೆ ಹಾ.
ಆದರೆ ಆ ವ್ಯಕ್ತಿ ಏನಾದ್ರೂ ಡಿ ಎನ್ ಎ ಸ್ಯಾಂಪಲಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ಬೋನ್ ಟಿಶ್ಯೂಸ್ ಅಲ್ಲಿ ನಮ್ಗೆ ಸ್ಯಾಂಪಲಿಂಗ್ ಸಿಗತ್ತೆ. ಆ ಸ್ಯಾಂಪಲಿಂಗ್ ಸಿಕ್ಕಿದಾಗ ಕೆಲವು ಸರಿ ಟ್ರೇಸಸ್ ಆಫ್ the poisoning ಇತ್ತು ಅಂತ ಕೇಳಿದ್ರೆ ನಾವು ನೋಡ್ಬೋದಿರತ್ತೆ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಏನ್ ಇದುವರೆ ತನಕ ಮಾಹಿತಿಗಳು ಓಡಾಡ್ತಿದೆ, ಯಾವುದು ಪಾಯ್ಸನ್ ಹಾಕಿ ಸಾಯಿಸಿರುವಂತ ಪ್ರಕರಣಗಳಿಲ್ಲ.
ಹ್ಮ್ ಓಕೆ ಹ್ಮ್
ಇದುವರೆ ತನಕ ಡಿಸ್ಕಷನ್ ಆಗಿರೋ ಪ್ರಕಾರ ನಾನು ಹೇಳ್ತಿರೋದು.
ಹೌದು ಹೌದು
ಇದೆಲ್ಲ ಅಬ್ಯೂಸ್ ಆಗಿರೋದು ಅಥವಾ ಗ್ರೀವಿಯಸ್ ಇಂಜುರಿ ಅಥವಾ ಫಿಸಿಕಲ್ ಆಗಿ ಅವ್ರಿಗೆ ಹೊಡೆದು ಸಾಯಿಸೋ ತರ ಒಂದು ಊಹಾಪೋಹಗಳು ಇವಾಗ ನಡೆದಾಡ್ತಿರೋದ್ರಿಂದ ಇದರಲ್ಲಿ ಫಿಸಿಕಲ್ ಇಂಜುರಿ ಆಗಿದೆ ಅಂತ ಕೇಳಿದ್ರೆ ಮೂಳೆ ಮುರಿದಿರ್ಬೇಕು, ಡಿಸ್ಲೊಕೇಟ್ ಆಗಿರ್ಬೇಕು, ಅದೆಲ್ಲ ಇರ್ತವೆ.
ಹ್ಮ್ ಹ್ಮ್
ಸೊ ಆ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅಸ್ಥಿಪಂಜರನ ಹೂದಿಡಲಾಗಿದೆಯೋ ಅದೇ ರೀತಿನಲ್ಲಿ ಅವರು ತುಂಬಾ ಪ್ರಿಕಾಷನ್ ತಗೊಂಡು ಪ್ರಿಸಿಷನ್ ಬೇಸ್ ಅಲ್ಲಿ ಅವರು ಅದನ್ನ ಎಕ್ಸಿಮೇಟ್ ಮಾಡಿದಾಗ ಯಾವ ಒಂದು ಆಂಗಲ್ ಅಲ್ಲಿ ಯಾವ ತರ ಅದು ಅಸ್ಥಿಪಂಜರ ಸಿಕ್ಕಿದೆ ಅಂತ ಕ್ಯಾಪ್ಚರ್ ಮಾಡಿದಾಗ ಅವಾಗ ಅದು ಗೊತ್ತಾಗತ್ತೆ, ಅದು ನಿಜವಾಗ್ಲೂ ಅದು ಆ ಬೋನ್ ಮುರಿದು ಅಥವಾ ಬೋನ್ ಡಿಸ್ಲೊಕೇಟ್ ಆಗಿ ಹೂದಿಟ್ಟಿರೋದ ಅಥವಾ ಇವ್ರು ಎಕ್ಸಿಮೇಟ್ ಮಾಡ್ತಾರಲ್ಲ ಆ ಪ್ರೊಸೆಸ್ ಅಲ್ಲಿ ಏನೋ ಬೋನ್ ಮುರಿದೋಗಿದೆಯಾ ಅಂತ ಹೇಳಿ ಬರೋದಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ಅದು ಪ್ರಾಪರ್ ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡಿಲ್ಲ ಅಂತ ಕೇಳಿದ್ರೆ ಈ ಒಂದು ಪ್ರಶ್ನೆ ಆನ್ಸರ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಓಕೆ
ಸೊ ಹಾಗಾಗಿ it's precision based ಅಂದ್ರೆ ಇದನ್ನ ಮಾಡುವಂತ ಒಂದು ಲೀಡರ್ಶಿಪ್ ಏನಿದೆ ಅವರು ತುಂಬಾ ಕಾಶಿಯಸ್ ಆಗಿ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಇವತ್ತಿನ ಒಂದು ಭಾರತೀಯ ಸಾಕ್ಷ್ಯ ಅಧಿನಿಯಮದ ಪ್ರಕಾರ ಮತ್ತೆ ನಮ್ಮ ರೀಸೆಂಟ್ಲಿ ಅಮೆಂಡ್ಮೆಂಟ್ ಆಗಿರುವಂತಹ ಕ್ರಿಮಿನಲ್ ಪ್ರೊಸೀಜರ್ಸ್ ಪ್ರಕಾರ ಈ ತರ ಕೇಸ್ಗಳಲ್ಲಿ ಕಂಪಲ್ಸರಿ ವಿಡಿಯೋ ಮತ್ತು ಫೋಟೋಗ್ರಾಫ್ಗಳು ಆಗ್ಲೇಬೇಕಿದೆ.
ಹ್ಮ್ ಹ್ಮ್ ಹೌದು ಹ್ಮ್
ಇದು ಯಾವಾಗ ಆಗ್ಬೇಕಿದೆ ಅಂತ ಕೇಳಿದ್ರೆ ಅವರು body I mean complete skeletal ನ ಐಡೆಂಟಿಫೈ ಮಾಡಿದಾಗ ಆಗ್ಬೇಕಿದೆ.
ಹ್ಮ್ ಓಕೆ
ಬಟ್ ಅವರು ಅದನ್ನ ಅಗದು ತೆಗಿಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಆಯ್ತು ಅಂತ ಕೇಳಿದ್ರೆ ಆ ಬಾಡಿ ಫಸ್ಟೇ ಅವರು ಮುರ್ದ ಮುರಿದಿರುವಂತ ಮೂಳೆನ ತಗೊಂಬಂದು ಹೂತಿಟ್ಟಿದಾರ ಅಥವಾ ಇದು ಅಗಿದು ತೆಗಿಬೇಕಾದ್ರೆ ಮೂಳೆ ಮುರಿದಿತ್ತ ಅಂತ ಹೇಳೋ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆ ಒಂದು ಕಾರಣಕ್ಕೆ videography plays a very important role in this case.
Okay okay sir, ಈಗ ಬೇಸಿಕ್ ಏನೇನು ಪತ್ತೆ ಹಚ್ಬೋದು ಸರ್? ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ನೀವು ಈಗಾಗಲೇ ಹೇಳಿದ್ರಿ, ಆದ್ರೂ ನಾನು ಮತ್ತೊಮ್ಮೆ ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣ ಕೇಳ್ತಾ ಇದ್ದೀನಿ. ಅಂದ್ರೆ ಒಂದು ಲಿಂಗ ಪತ್ತೆ ಹಚ್ಬೋದು, ಅದು ಗಂಡೋ ಹೆಣ್ಣೋ ಅನ್ನೋದು ಪತ್ತೆ ಹಚ್ಬೋದು. ಜೊತೆಗೆ ಸಾಯುವಂತ ಸಂದರ್ಭದಲ್ಲಿ ಎಷ್ಟು ವಯಸ್ಸಾಗಿತ್ತು ಅನ್ನೋದನ್ನ ನಿಖರವಾಗಿ ಪತ್ತೆ ಹಚ್ಬೋದಾ ಸರ್?
ಸರ್, ನಿಖರ ಅಂತ ಬರೋದಿಲ್ಲ, ಓಕೆ, ಬಟ್ ಅಂದಾಜು ಬರುತ್ತೆ.
ಹ್ಮ್ ಹ್ಮ್
ಅಂದ್ರೆ with with variation of one or two years ಲೆಕ್ಕದಲ್ಲಿ.
ಹ್ಮ್ ಓಕೆ
ಅದಕ್ಕೆ ಅಷ್ಟು ತುಂಬಾ ಇದಿರೋದಿಲ್ಲ.
ಹ್ಮ್
ಓಕೆ, ವೇರಿಯೇಷನ್ ಇರೋದಿಲ್ಲ, but one or two years ಲೆಕ್ಕದಲ್ಲಿ ಅಸೆಸ್ಮೆಂಟ್ ಮಾಡಬಹುದಿರುತ್ತೆ.
ಹ್ಮ್
Okay, that again depends upon the quality of the sample.
Hmm
Okay, ನಮ್ಮ ಫೋರೆನ್ಸಿಕ್ ಎಕ್ಸಾಮಿನೇಷನ್ ಅಲ್ಲಿ ಕೆಲವುದು ಕ್ವಾಂಟಿಟೇಟಿವ್ ಅಂತ ಬರುತ್ತೆ, ಕೆಲವುದು ಕ್ವಾಲಿಟೇಟಿವ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಇಂಥ ಕೇಸ್ಗಳಲ್ಲಿ it's qualitative analysis. ಒಳ್ಳೆ ಕ್ವಾಲಿಟಿ ಸ್ಯಾಂಪಲ್ ಸಿಕ್ಕಿಲ್ಲ ಅಂತ ಕೇಳಿದ್ರೆ ನಿಖರವಾಗಿ ಏನು ಹೇಳಿಕ್ ಬರೋದಿಲ್ಲ.
ಹ್ಮ್ ಹ್ಮ್
But even if the sample is good in such case, ನಿಮಗೆ ಯಾವುದೇ ಒಂದು exact estimation of the age ಯಾವ ಫೋರೆನ್ಸಿಕ್ ಎಕ್ಸಾಮಿನೇಷನ್ ಅಲ್ಲೂ ಬರೋದಿಲ್ಲ.
ಹ್ಮ್ ಹ್ಮ್ Okay hmm
It it's tentative, ಅಂದ್ರೆ ಹೈಲಿ ಪ್ರಾಬಬಲ್, ಮೋರ್ ರೀಸನಬಲ್ ಆ ತರ ಬಂದಾಗ ಹತ್ತಿರಕ್ಕೆ, I mean ವಾಸ್ತವಕ್ಕೆ ತುಂಬಾ ಹತ್ತಿರವಾಗಿರುವಂತ ಒಂದು ವಿಚಾರ ಗೊತ್ತಾಗುತ್ತೆ.
ಹ್ಮ್ ಓಕೆ ಹಾ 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 ಗಂಡು ಹೆಣ್ಣು ಅನ್ನೋದು ಪತ್ತೆ ಹಚ್ಬೋದು.
ಅದಕ್ಕೆ ಪತ್ತೆ ಪತ್ತೆ ಹಚ್ಬೋದು, ಹೌದು.
Okay,
because of two things. ಒಂದು ಡಿ ಎನ್ ಎ ಪ್ರೊಫೈಲಿಂಗ್ ಅಲ್ಲೂ ಬರುತ್ತೆ, ಇನ್ನೊಂದು ಸ್ಕೆಲಿಟಲ್ ಸ್ಟ್ರಕ್ಚರ್ ಬರುತ್ತಲ್ಲ, ಅದೆಲ್ಲ ಗೊತ್ತಾಗತ್ತೆ.
ಹ್ಮ್ ಓಕೆ ಹಾ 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 ಓಕೆ ಓಕೆ ಸರ್, ನನ್ನ ಮುಂದಿನ ಪ್ರಶ್ನೆ, ಇಲ್ಲಿ ಎರಡು ರೀತಿ ವಾದ ಇದೆ. ಒಂದು, ಈ ವಿಸಲ್ ಬ್ಲೋವರ್ ಹೇಳ್ತಿರೋ ಅಥವಾ ಸಾಕ್ಷಿದಾರ ಹೇಳ್ತಿರೋ ಪ್ರಕಾರ ಆತ ಹೇಳ್ತಿದ್ದಾನೆ ಆ ದೇಹಗಳ ಮೇಲೆ, ಅಂದ್ರೆ ಹೆಣ್ಣು ದೇಹಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಅದಾದ ಬಳಿಕ ಅವರನ್ನ ಉಸಿರುಗಟ್ಟಿಸಿಯೋ ಅಥವಾ ಬೇರೆ ರೂಪದಲ್ಲೋ ಸಾಯಿಸಿ ಹೂತಾಕಿದ್ದಾರೆ ಅಂತ. ಇನ್ನೊಂದು ವಾದ ಇರೋದು, ಇಲ್ಲ ಆ ಕ್ಷೇತ್ರಕ್ಕೆ ಬರ್ತಾ ಇದ್ದಂಥವ್ರು ಆತ್ಮಹತ್ಯೆ ಮಾಡ್ಕೊಂಡು ಸಾವನ್ನಪ್ತಾ ಇದ್ರು, ನದಿಗೆ ಹಾರ್ತಾ ಇದ್ರು ಅಥವಾ ಬೇರೆ ಬೇರೆ ರೂಪದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು ಅಂತ. ಈಗ ಆತ್ಮಹತ್ಯೆ ಅಂತ ಆದ್ರೆ, ಉದಾಹರಣೆಗೆ ನೇತ್ರಾವತಿ ನದಿಗೆ ಹಾರಿ ಸಾವನ್ನಪ್ಪಿದ್ರು ಅಂತ ಆದ್ರೆ ಅದನ್ನ ಪತ್ತೆ ಹಚ್ಬೋದು ಸರ್ ಈ ರಿಪೋರ್ಟ್ ಮೂಲಕ?
ಸರ್ ನೋಡಿ, ಆ ಒಂದು ವಿಚಾರ ನಮ್ಮ ಸ್ಕೆಲಿಟನ್ ಬೋನ್ಸ್ ಏನಿರುತ್ತೆ ಅದಕ್ಕೆ ಸಂಬಂಧ ಪಡೆದಿರೋ ವಿಚಾರ ಅದು.
ಹ್ಮ್ ಓಕೆ ಹಾ
ಓಕೆ, ಅದು ನಮ್ಮ ದೇಹದಲ್ಲಿರುವಂತಹ ಒಂದು ಲಿವರ್ ಇರ್ಬೋದು, ಆ ಹೊಟ್ಟೆ ಇರ್ಬೋದು, ಅಥವಾ ಇಂಟೆಸ್ಟೈನ್ಸ್ ಇರ್ಬೋದು, ಕಿಡ್ನಿ, ಆ ತರ ವಿಚಾರದ ಆಧಾರಿತವಾಗಿ ಅವರು ಮುಳುಗಿ ಸತ್ರ ಅಥವಾ ಅವ್ರಿಗೆ ಪಾಯ್ಸನ್ ಹಾಕಿ ಸತ್ರ ಅಂತ ಹೇಳಿಕ್ ಬರುತ್ತೆ.
ಹ್ಮ್ ಓಕೆ
ಆ ಕೆಲವು ಕೇಸ್ಗಳಲ್ಲಿ ಆ ಡಿ ಎನ್ ಎ ಲೆವೆಲ್ ಹೋಗೋ ಅನಾಲಿಸಿಸ್ ಇರೋದ್ರಿಂದ ಅಲ್ಲಿ ನಮ್ಗೆ ಟ್ರೇಸಸ್ ಸಿಗತ್ತೆ. ಪಾಯ್ಸನ್ ಏನಾದ್ರು ಟ್ರೇಸಸ್ ಇತ್ತು ಅಂತ ಕೇಳಿದ್ರೆ ಅದ್ರಲ್ಲಿ ಸಿಗತ್ತೆ.
ಹ್ಮ್
ಆದ್ರೆ ಉಸಿರುಗಟ್ಟಿ ಸಾಯಿಸ್ತಿದ್ದು ಪ್ರಕರಣಗಳಲ್ಲಿ ನಮ್ಮ ಕತ್ತಿನ ಭಾಗದಲ್ಲಿ ಕೆಲವು ಮೂಳೆ ಇರ್ತವೆ.
ಹ್ಮ್ ಹ್ಮ್ ಓಕೆ
ಅದೇ ಆದ್ರೂ ಡಿಸ್ಲೊಕೇಟ್ ಆಗಿದೆಯಾ, ಅದಕ್ಕೆ ಏನಾದ್ರು ಡ್ಯಾಮೇಜ್ ಆಗಿದೆ ನೋಡ್ಕೊಂಡು ಇವ್ರು ಹೇಳ್ತಿರೋ ವಿಚಾರನ ರೀಸನಬಲ್ನೆಸ್ ನೋಡಿದಾಗ ನಾವು ಆಗಿರಬಹುದು ಅಂತ ಹೇಳ್ಬೋದು ಅಷ್ಟೇ ಹೊರತು ಈ ತರ ಮೂಳೆ ಏನು ಮುರಿದಿದೆ ಕತ್ತು ಭಾಗದಲ್ಲಿ ಅಥವಾ ಕೈ ಭಾಗದಲ್ಲಿ ಮುರಿದಿದೆ ಅಂತ ಹೇಳಿದಾಗ ಅದು ಇಂಥ ಆಕ್ಟಿವಿಟಿಯಿಂದನೇ ಮುರಿದಿದೆ ಅಂತ ಹೇಳಿ ಬರೋದಿಲ್ಲ.
ಓಕೆ ಹಾ ಹಾ
This goes with circumstantial evidence. ನೋಡಿ, ಫೋರೆನ್ಸಿಕ್ ಎವಿಡೆನ್ಸ್ ಗಳ ಬಗ್ಗೆ ಡಿಸ್ಕಸ್ ಮಾಡ್ತಿದೀವಿ, ಇದೆಲ್ಲ ಕೊರಾಬರೇಟಿವ್ ಎವಿಡೆನ್ಸ್ ಬಂದ್ಬಿಡುತ್ತೆ ಇವಾಗ.
ಯಾವುದೇ ಒಂದು ಕೊರಬೆ ಒಂದು ಫೋರೆನ್ಸಿಕ್ ಎವಿಡೆನ್ಸ್ ಇಟ್ಕೊಂಡು ಇಡೀ ಪ್ರಕರಣನ ಒಂದೇ ಡೈರೆಕ್ಷನ್ ಅಲ್ಲಿ ತಗೊಂಡು ಹೋಗೋದು ಕಷ್ಟ ಇದೆ ಈ ಕೇಸಲ್ಲಿ.
ಓಕೆ ಹಾ
It was several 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 pieces of corroborative evidence. ಅಂದ್ರೆ ಈ ಕೇಸಲ್ಲಿ ಇವಾಗ ಅವ್ರು ಹೇಳ್ತಿರೋ ಪ್ರಕಾರ ನಾನು ಇಂಥ ಹುಡುಗಿನ ನಾನು ಮಣ್ಣು ಮಾಡಿದೆ ಅಂತ ಏನೋ ಹೇಳ್ಕೊಂಡ್ರೆ ಆ ಹುಡುಗಿ ಒಂದಿಷ್ಟು ಅಂದಾಜ್ ಏಜ್ ಇರ್ಬೋದು ಅಂತ ಹೇಳ್ತಾನ ಅವನು. ಮತ್ತೆ ಅವಳನ್ನ ಇದೇ ರೀತಿ ನೀರು ಉಸುರುಗಟ್ಟು ಸಾಯಿಸಿದ್ದು ನನಗೆ ಗೊತ್ತಿದೆ ಅಂತ ಹೇಳ್ಬೋದು ಅವನು. ಸೊ ಆ ಒಂದು ಜಾಗದಲ್ಲಿ ಆ ಒಂದು ಸ್ಕೆಲಿಟಲ್ ಸಿಸ್ಟಮ್ ಸಿಕ್ಕಿದಾಗ, ಅಸ್ಥಿಪಂಜರ ಸಿಕ್ಕಿದಾಗ ಅದು ಒಂದು ಹುಡುಗಿದೇ ಆಗಿದ್ದ ಪಕ್ಷದಲ್ಲಿ, ಆ ಹುಡುಗಿದೇ ಆಗಿದ್ದು ಆ ಒಂದು ಏಜ್ ಗ್ರೂಪ್ಗೆ ಸಂಬಂಧಪಟ್ಟಿರುವಂತ ಏನೋ ಸ್ಕೆಲಿಟಲ್ ಸಿಸ್ಟಮ್ ಆಗಿದ್ದ ಪಕ್ಷದಲ್ಲಿ ಕತ್ತಿನ ಭಾಗದಲ್ಲೋ ಎಲ್ಲೋ ಇವ್ರು ಹೇಳ್ತಿರೋ ಒಂದು ನೆರೆಟಿವ್ ಪ್ರಕಾರ ಆ ಆಗಬಹುದಾದಂತಹ ಇಂಜುರಿಗಳೇನಾಗಿತ್ತು ಅಂತ ಕೇಳಿದ್ರೆ ಆವಾಗ ಇವರ ಸ್ಟೇಟ್ಮೆಂಟು ಅಲ್ಲಿ ಸಿಕ್ಕಿರುವಂತ ಒಂದು ಸ್ಕೆಲಿಟಲ್ ಸಿಸ್ಟಮ್ ಏನಿದೆ ಅದು ಮ್ಯಾಚ್ ಆಗ್ತಾ ಹೋಗುತ್ತೆ.
ಓಕೆ
ಅದರ್ವೈಸ್ ಭೂಮಿ ಒಳಗಡೆ ಇರುವಂತ ಒಂದು ಸ್ಕೆಲಿಟಲ್ ಸಿಸ್ಟಮ್ ಬಗ್ಗೆ ಇವ್ರಿಗೆ ಏನ್ ಗೊತ್ತಿದೆ ಅಂತ ಕೇಳಿದಾಗ, ನಾನು ನೀವು ಯಾಕೆ ಇದ್ರ ಬಗ್ಗೆ ಆನ್ಸರ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕೇಳಿದ್ರೆ, ಇದ್ರ ನಮಗೆ ಮಾಹಿತಿ ಗೊತ್ತಿಲ್ಲ ಇದ್ರ ಬಗ್ಗೆ. ಅವ್ರಿಗೆ ಮಾಹಿತಿ ಇದ್ದ ಪಕ್ಷದಲ್ಲಿ ಅವ್ನು ಕೊಡ್ತಿರೋ ಇನ್ಫಾರ್ಮೇಶನ್ ಅಸರ್ಟೈನ್ ಮಾಡ್ಲಿಕ್ಕೋಸ್ಕರ ಅಂತ ಫೋರೆನ್ಸಿಕ್ ಎಕ್ಸಾಮಿನೇಷನ್ ಮಾಡಿದಾಗ ಅವ್ನು ಹೇಳ್ತಿರುವಂತ ಸಾಕಷ್ಟು ವಿಚಾರಗಳು ಇಲ್ಲಿ ಮ್ಯಾಚ್ ಆಗ್ತಿದೆ ಅಂತನೋ ಮ್ಯಾಚ್ ಆಗ್ತಿಲ್ಲ ಅಂತನೋ ಬಂದಾಗ ಅವನ ನರೇಟಿವ್ ನಿಜ ಸುಳ್ಳು ಅಂತ ಗೊತ್ತಾಗ್ತಾ ಹೋಗುತ್ತೆ. ಅವನ ನರೇಟಿವ್ ಯಾವಾಗ ನಿಜ ಇರಬಹುದು ಅಂತ ಶುರು ಆಗ್ತಾ ಹೋಗುತ್ತೋ ಆವಾಗ ಪೊಲೀಸರು ಮಾಡ್ಬೇಕಾಗಿರುವಂತ ಇನ್ವೆಸ್ಟಿಗೇಷನ್ ಆಂಗಲ್ ಏನಿರುತ್ತೆ ಅದು ತುಂಬಾ ಒಂದು ಟ್ವಿಸ್ಟ್ ತಗೊಳತ್ತೆ ಅವಾಗ.
ಓಕೆ
ಓಕೆ because ಇದು ಒಂದು ಇಂಡಿಕೇಟರ್ ಅಷ್ಟೇನೆ. This cannot be conclusive proof in this case. ಇದನ್ನ ಆಧಾರದ ಆಧಾರವಾಗಿ ಇಟ್ಕೊಂಡು ಮಿಕ್ಕಿದ ಇನ್ವೆಸ್ಟಿಗೇಷನ್ ಮಾಡ್ಬೇಕಿರುತ್ತೆ. ಆವಾಗ ಎಲ್ಲ ಸರಿ ಅದು ಕೊರಬೇಡ ಎವಿಡೆನ್ಸ್ ಆಗುತ್ತೆ. That is the case which you are discussing right now.
Okay sir, ಇದು ನಿಮ್ಗೆ ತುಂಬಾ ಸಿಲ್ಲಿ ಪ್ರಶ್ನೆ ಅನ್ಸ್ಬೋದು, ಆದ್ರೆ ಜನಕ್ಕೊಂದು ಕ್ಲಾರಿಟಿ ಸಿಗ್ಲಿ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೀನಿ. ಒಂದು ಹೆಣ್ಣಿನ ದೇಹ ಸಿಕ್ತು ಅಂತ ಆದ್ರೆ ಅಥವಾ ಹೆಣ್ಣು ಅಂತ ಕನ್ಫರ್ಮ್ ಆಯ್ತು ಅಂತಂದ್ರೆ ಆತ ಹೇಳ್ತಿದ್ದಾನೆ ಲೈಂಗಿಕ ದೌರ್ಜನ್ಯ ಆಗಿದೆ ತುಂಬಾ ದೇಹಗಳ ಮೇಲೆ ಅಂತ ಹೇಳಿ, ಅದನ್ನ ಇಲ್ಲಿ ಪತ್ತೆ ಹಚ್ಚೋಕ್ ಸಾಧ್ಯನಾ
ಸರ್? ಲೈಂಗಿಕ ದೌರ್ಜನ್ಯ ಆಗಿರ್ಬೇಕು ಅಂತ ಹೇಳಿದಾಗ ಇದರಲ್ಲಿ ಎರಡು ಅರ್ಥ ಮಾಡ್ಕೋಬೇಕಿರುತ್ತೆ. ಒಂದು, ಅವರು ಜೀವಂತವಾಗಿರೋ ಟೈಮಲ್ಲಿ ಓಕೆ ಕೆಲವು ಟಿಶ್ಯೂಸ್ ಎಕ್ಸಾಮಿನೇಷನ್ ಮಾಡಿದಾಗ, ಮೆಡಿಕಲ್ ಡಾಕ್ಟರ್ ಎಕ್ಸಾಮಿನೇಷನ್ ಮಾಡ್ತಾರೆ ಇದನ್ನೆಲ್ಲ. ಓಕೆ, ಎಕ್ಸಾಮಿನೇಷನ್ ಮಾಡಿದಾಗ ಇದು ಫೋರ್ಸ್ಫುಲ್ ಇಂಟರ್ ಕೋರ್ಸ್ ಅಥವಾ ಕನ್ಸೆಂಟ್ ಕಾನ್ಸೆನ್ಷಿಯಲ್ ಇಂಟರ್ ಕೋರ್ಸ್ ಅಂತ ಅವರು ಡಿಕ್ಲೇರ್ ಮಾಡ್ತಾರೆ.
ಹೌದು.
Okay, when it is declared it's a forceful you know intercourse ಅಂತ ಹೇಳಿದಾಗ that amounts to rape. ಅದಕ್ಕೆ ಟಿಶ್ಯೂಸ್ ಇದ್ರೆ ಮಾತ್ರ ಮಾಡ್ಲಿಕ್ಕಾಗತ್ತೆ.
ಓಕೆ.
ಅಥವಾ ಓಕೆ ಕೆಲವು ಕೇಸ್ಗಳಲ್ಲಿ ಆ ರೀತಿ ಇಂಟರ್ಕೋರ್ಸ್ ಆಗಿರೋದಿಲ್ಲ, ಬಟ್ ಆ ರೀತಿ ಅಟೆಂಪ್ಟ್ ಆಗಿರುತ್ತೆ ಇಟ್ಕೊಳ್ಳಿ. ಅಟೆಂಪ್ಟ್ ಆಗಿದಾಗ ಒಬ್ಬ ಗಂಡಸಿಗೆ ಇರುವಂತ ಒಂದು ಬಯೋಲಾಜಿಕಲ್ ಫ್ಲೂಯಿಡ್ ಅಂತ ಕೇಳಿದ್ರೆ ಸೀಮೆನ್ ಅಂತ ಕರಿತೀವಿ. ಆ ಸೀಮೆನ್ ಏನಾದ್ರು ಆ ಹುಡುಗಿಯ ಆ ಬಟ್ಟೆಗೆ ಅಂಟ್ಕೊಂಡಿತ್ತು, ಓಕೆ, because ಅದು ರೆಸಿಸ್ಟೆನ್ಸ್ ಇರುತ್ತಲ್ಲ, ರೆಸಿಸ್ಟೆನ್ಸ್ ಇರ್ಬೇಕಾದ್ರೆ ಅದು ಅಲ್ಲಿ ಇಲ್ಲಿ ತಾಕಿರ್ಬೋದು ಅಂತೆಲ್ಲ ಕೆಲವು ಪ್ರಕರಣಗಳು ನೋಡಿರ್ತೀವಲ್ಲ ನಾವು. ಆ ರೀತಿಯಲ್ಲಿ ಬಟ್ಟೆ ಮೇಲೆ ಏನಾದ್ರು ಅದ್ರ ಒಂದು ಟ್ರೇಸಸ್ ಇದೆಯಾ, ಅಥವಾ ಅವಳ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಆ ತರ ಏನಾದ್ರು ಬಯೋಲಾಜಿಕಲ್ ಸ್ಯಾಂಪಲ್ಸ್ ಏನಾದ್ರು ಟ್ರೇಸಸ್ ಇದೆಯಾ ಅಂತ ಚೆಕ್ ಮಾಡಿದಾಗ ಅವಾಗ ಸಿಗುವಂತ ವಿಚಾರ ಅದು. ಅಸ್ಥಿ ಪಂಜರದಲ್ಲಿ ಇವಾಗಿರೋ ಒಂದು ಸನ್ನಿವೇಶದ ಪ್ರಕಾರ ಈ ತರ ಬಯಾಲಜಿಕಲ್ ಸ್ಯಾಂಪಲ್ಸ್ ಸಿಗೋದು it's very very remote possibility. ನಾನು ಇಂಪಾಸಿಬಲ್ ಅಂತ ಹೇಳೋದಿಲ್ಲ, it is remote possibility.
Okay
Okay, ಯಾಕಂದ್ರೆ ಎಲ್ಲ ಅಸ್ಥಿ ಪಂಜರಕ್ಕೂ ಏನ್ ರಿಯಾಕ್ಷನ್ ಆಗಿದೆ ಗೊತ್ತಿಲ್ವಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಕೆಲವುದು ಕಂಪ್ಲೀಟ್ ಅದು ಆ, ಮಾಂಸ ಎಲ್ಲ ಅದು ಆ, ಆ, ಮಣ್ಣಲ್ಲಿ ಬೆರ್ತ್ ಹೋಗಿ ಬರೀ ಅಸ್ಥಿ ಪಂಜರ ಮಾತ್ರ ಸಿಕ್ಕಿರ್ಬೋದು ನಮ್ಗೆ. ಈ ಕೆಲವುದು ಅ- ಅರ್ಧಂಬರ್ಧ ಸ್ಥಿತಿನಲ್ಲಿ ಸಿಗುವಂತ ಚಾನ್ಸಸ್ ಗಳು ಇದೆ.
ಹ್ಮ್ ಹ್ಮ್
ಈ ಕೆಲವು ರೀಸೆಂಟ್ ಆಗಿರುವಂತ ಚಾನ್ಸಸ್ ಇದೆ. Because ನಮ್ಗೆ ಟೈಮ್ ಫ್ರೇಮ್ ಏನ್ ಕೊಡ್ತಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಇವಾಗ.
ಹ್ಮ್ ಓಕೆ
ಯಾವ ಪೀರಿಯಡ್ ಇಂದ ಯಾವ ಪೀರಿಯಡ್ ತನಕ ಆಗಿದೆ ಅನ್ನೋ ಮಾಹಿತಿ ಬಹುಶಃ ಇವಾಗ ಪಬ್ಲಿಕ್ ಡೊಮೈನ್ ಅಲ್ಲಿ ಇಲ್ಲೇ ಇರೋ ಕಾರಣಕ್ಕೋಸ್ಕರ ಸೊ ನಾವು ಒಂದು ಜನರಲ್ ಆಗಿ ಏನು ಆನ್ಸರ್ ಮಾಡ್ಬೋದು ಅಂದ್ರೆ ಈ ರೀತಿ ನೋಡ್ಬೋದು ಇರುತ್ತೆ.
ಹ್ಮ್ ಹ್ಮ್
But yet this case is very specific to the nature of sample which is yet to be you know found out in the investigation.
Okay okay sir, ಇನ್ನೊಂದು ಪ್ರಶ್ನೆ. ಈಗ ಆ, ಒಂದು ದೇಹ ಸಿಕ್ತು ಅಥವಾ ಅಸ್ಥಿಪಂಜರ ಸಿಕ್ತು ಅಂತ ಆದ್ರೆ ಇಂಥದ್ದೇ ಕುಟುಂಬಸ್ಥರಿಗೆ ಸೇರಿದ್ದು ಅಂತ ಪತ್ತೆ ಹಚ್ಚೋ ಪ್ರಕ್ರಿಯೆ ಹೇಗೆ? ಅಂದ್ರೆ ಈಗ ಡಿ ಎನ್ ಎ ಟೆಸ್ಟ್ಗೆ ಅವೈಲೇಬಲ್ ಇರುವಂತ ದೂರುದಾರರು ಅಂದ್ರೆ ಸುಜಾತಾ ಭಟ್ ಅನ್ನುವಂತ ಮಹಿಳೆ ಮಾತ್ರ. ಇನ್ನು ಮುಂದೆ ದೂರುದಾರರು ಬರ್ತಾರೋ ಏನೋ ಅದೆಲ್ಲವನ್ನು ಕೂಡ ಕಾದು ನೋಡಬೇಕು. ಒಟ್ಟಾರೆಯಾಗಿ ಒಂದು ಯಾವುದೋ ಒಂದು ದೇಹ ಸಿಕ್ತು ಅಂತ ಆದ್ರೆ ಇಂಥ ಕುಟುಂಬಸ್ಥರಿಗೆ ಸಿಕ್ಕಿ ಸೇರಿದ್ದು ಅಂತ ಆ ಡಿ ಎನ್ ಎ ಮ್ಯಾಚಿಂಗ್ ಆ ಪ್ರೋಸೆಸ್ ಹೇಗೆ ಸರ್ ಅದು?
Sir, D N A procedure ಅಲ್ಲಿ ಎರಡು ಹಂತ ಇರುತ್ತೆ. ಒಂದು ಡಿ ಎನ್ ಎ ಪ್ರೊಫೈಲಿಂಗ್ ಅಂತ ಇರುತ್ತೆ, ಇನ್ನೊಂದು ಡಿ ಎನ್ ಎ ಕಂಪ್ಯಾರಿಸನ್ ಅಂತ ಮ್ಯಾಚಿಂಗ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಸೊ ಏನಾಗುತ್ತೆ, ಇವಾಗ ಬರೀ ಅಸ್ಥಿ ಪಂಜರ ಸಿಕ್ತು ಅಂತ ಕೇಳಿದ್ರೆ ಅಲ್ಲಿ ಏನಾದ್ರು D N A category sampling ಮಾಡ್ಬೋದು ಅಂತ ಇತ್ತು ಅಂತ ಕೇಳಿದ್ರೆ ಆ ಡಿ ಎನ್ ಎ ಸ್ಯಾಂಪಲಿಂಗ್ ಮಾಡ್ಕೊಂಡು ಈ ವ್ಯಕ್ತಿಯ ಒಂದು ಡಿ ಎನ್ ಎ ಪ್ರೊಫೈಲು ಈ ರೀತಿ ಇದೆ ಅಂತ ಪ್ರೊಫೈಲಿಂಗ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಮ್ಮ ಫ್ಯಾಮಿಲಿಯವ್ರು ಇರ್ಬೋದೇನೋ ಅಂತ ಯಾರನ್ನ ಬಂದ್ರು ಅಂತ ಕೇಳಿದ್ರೆ ಬ್ಲಡ್ ರಿಲೇಟಿವ್ಸ್ ಆಗಿರ್ಬೋದು, ಫಸ್ಟ್ ಬ್ಲಡ್ ರಿಲೇಟಿವ್ಸ್ ಆಗಿರ್ಬೇಕದು.
ಹ್ಮ್ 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 ಹ್ಮ್
ಓಕೆ, ಅಪ್ಪ ಅಮ್ಮ ಅಥವಾ ಅಣ್ಣ ತಮ್ಮ ತಂಗಿ, ಆತರ ರಕ್ತ ಹಂಚ್ಕೊಂಡು ಹುಟ್ಟರು ಅಂತ ಯಾರಿರ್ತಾರೆ ಅವ್ರುಗಳು ಬಂದು ಅವ್ರ ಸ್ಯಾಂಪಲ್ ಕೊಡ್ಲಾಗಿ ಅವ್ರ ಸ್ಯಾಂಪಲ್ ಕೂಡ ಪ್ರೊಫೈಲಿಂಗ್ ಮಾಡ್ತೀವಿ ಫಸ್ಟ್ ನಾವು.
ಹ್ಮ್ ಹ್ಮ್ ಹ್ಮ್
ಇವ್ರ ಸ್ಯಾಂಪಲ್ ಪ್ರೊಫೈಲ್ ಮಾಡಿರ್ತೀವಿ, ಅವ್ರ ಸ್ಯಾಂಪಲ್ ಪ್ರೊಫೈಲ್ ಮಾಡಿರ್ತೀವಿ.
ಹ್ಮ್
ಅದಾದ ನಂತರ ಕಂಪೇರ್ ಮಾಡ್ತೀವಿ, ಎರಡು ಒಂದೇನಾ ಅಂತ ಹೇಳ್ಬಿಟ್ಟು, ಎದಕ್ಕೂ ರಿಸೆಂಬ್ಲೆನ್ಸ್ ಇದೆಯಾ ಅಂತ ಚೆಕ್ ಮಾಡ್ತೀವಿ ಅವಾಗ.
ಹ್ಮ್.
ಓಕೆ, ಸೊ ಅವಾಗ depending upon the paternity, sometimes the maternity, ಅಂದ್ರೆ ಒಂದೇ ಆ, ತಂದೆಯ ಮಕ್ಕಳ ನಾವು ಅಥವಾ ಒಂದೇ ತಾಯಿಯ ಮಕ್ಕಳ ನಾವು ಅಂತ ಪ್ರಶ್ನೆ ಬರುತ್ತೆ ಮತ್ತೆ.
ಹ್ಮ್ ಓಕೆ ಹ್ಮ್
ಓಕೆ, ಸೊ ಆ ತರ ಬಂದ ಅಥವಾ ನಾ ಒಂದೇ ಅಪ್ಪ ಅಮ್ಮನ ರಕ್ತ ಹಂಚ್ಕೊಂಡು ಹುಟ್ಟರು ಅಂತ ಅಣ್ಣ ತಮ್ಮದಿರು ಅಕ್ಕ ತಂಗಿರ ತರ ಕ್ಲೇಮ್ ಬರುತ್ತಲ್ಲ, ಆ ತರ ನೋಡ್ಕೊಂಡು ಆ ಪ್ರೊಫೈಲಿಂಗ್ ಮಾಡ್ಕೊಂಡು ಇವ್ರದ್ದು ಇವ್ರಿಗೆ ಮ್ಯಾಚ್ ಆಗ್ತಿದೆ, ಇವ್ರು ಹೇಳ್ತಿರೋ ಪ್ರಕಾರ ಇವರ ಸಂಬಂಧಿಕರದೇ ಅಥವಾ ಇವರ ಒಂದು ಲೈನೇಜ್ ಸಂಬಂಧಪಟ್ಟಿರುವಂತ ಈ ಸ್ಕೆಲಿಟಲ್ ಸಿಸ್ಟಮ್ ಅಥವಾ D N A sample match ಆಗ್ತಿದೆ ಅಂತ ಕನ್ಕ್ಲೂಡ್ ಮಾಡ್ತೀವಿ ಆ ತರ.
ಹ್ಮ್ ಹ್ಮ್. Okay
The same thing applies for disaster management.
Hmm hmm
Okay, so ನಮ್ಮ ಏರ್ ಇಂಡಿಯಾ ಫ್ಲೈಟ್ ಕ್ರಾಶ್ ಆಯ್ತಲ್ಲ, ಅಲ್ಲಿ ಕೂಡ ಇದೇ ರೀತಿ ಪ್ರಕ್ರಿಯೆ ನಡೆದಿರುತ್ತೆ.
ಹ್ಮ್
ಏನ್ ಡಿ ಎನ್ ಎ ಸ್ಯಾಂಪಲಿಂಗ್ ಸಿಕ್ಕಿರುತ್ತೆ, ಆ, ಸಂಬಂಧಿಕರು ಬಂದಿರ್ತಾರೆ, ಸಂಬಂಧಿಕರು ಫಸ್ಟ್ ಬ್ಲಡ್ ಅವ್ರು ಬಂದಿರ್ತಾರೆ, ಅವ್ರು ಸ್ಯಾಂಪಲ್ ಕೊಟ್ಟಿರ್ತಾರೆ, ಇಲ್ಲಿ ಪ್ರೊಫೈಲಿಂಗ್ ಆಗಿರುತ್ತೆ, ಅಲ್ಲಿ ಪ್ರೊಫೈಲಿಂಗ್ ಆಗಿರುತ್ತೆ, ಮ್ಯಾಚ್ ಆಯ್ತು ಅಂತ ಕೇಳಿದ್ರೆ ನಿಮ್ಮ ಒಂದು ಸಂಬಂಧಪಟ್ಟಿರುವಂತ ವ್ಯಕ್ತಿ ಇದು ಅಂತ ಬಾಡಿ ಡಿಸ್ಪೋಸ್ ಮಾಡ್ತಾರೆ ಆ ತರ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ, ಅದು ನನಗೆ ಅರ್ಥ ಆಯ್ತು ಸರ್. ಈಗ ಒಂದು ಆತ ಒಂದು ಪರ್ಟಿಕ್ಯುಲರ್ ಕೇಸನ್ನು ಮೆನ್ಷನ್ ಮಾಡಿದ್ದಾನೆ. ಎರಡು ಸಾವಿರದ ಹತ್ತರಲ್ಲಿ ಒಂದು ಪೆಟ್ರೋಲ್ ಬಂಕಿಂದ ಐನೂರು ಮೀಟರ್ ದೂರದಲ್ಲಿ ಹನ್ನೆರಡು ವರ್ಷದ ಹುಡುಗಿಯನ್ನ ಸಮವಸ್ತ್ರ ಆಕೆಯ ಪುಸ್ತಕ ಬ್ಯಾಗಿನ ಸಹಿತ ನಾನು ಹೂತು ಹಾಕಿದ್ದೇನೆ ಅಂತ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾನೆ.
ಹ್ಮ್
ಈಗ ಅಲ್ಲಿ ಗುಂಡು ಸಮಾಧಿ ಅಗೆಯುವ ಸಂದರ್ಭದಲ್ಲಿ ಆ ಬ್ಯಾಗ್ ಸಿಕ್ತು ಅಂತಾದ್ರೆ, ಬ್ಯಾಗಿನ ಒಳಗಡೆ ಪುಸ್ತಕಗಳೆಲ್ಲವೂ ಕೂಡ ಇದ್ವು ಅಂತಾದ್ರೆ, ನನ್ಗೊಂದು ನನಗೊಂದು ಇರುವಂತ ಕುತೂಹಲ, ಆ ಪುಸ್ತಕಗಳು ಕರಗು ಹೋಗಿರುತ್ತಾ ಅಥವಾ ಇರುತ್ತಾ ಹೇಗೆ ಸರ್ ಅದು ಭೂಮಿ ಒಳಗಡೆ?
ಹ್ಮ್ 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 ಹ್ಮ್
ಸು ಒಂದು ಹತ್ತು ಎರಡ್ ಸಾವಿರದ ಹತ್ತು ಅಂದ್ರೆ ಈಗ ಆಲ್ರೆಡಿ ಒಂದು ಇಪ್ಪತ್ತೈದು ವರ್ಷ ಆಗೋಯ್ತು, ಇರುತ್ತಾ ಹೇಗೆ ಸರ್ ಅದು?
ಸರ್ ನೋಡಿ, ಈ ಬುಕ್ಕು ಎರಡು ಮೂರು ತರ ಅಂತ ನೋಡ್ಬೇಕಾಗತ್ತೆ. ಬ್ಯಾಗ್ ಒಳಗಡೆ ಇರುವಂತ ಬುಕ್ಸ್ಗೆ ಇರುವಂತ ಎಫೆಕ್ಟ್ ಬೇರೆ, ಆ ಬುಕ್ಗೆ ಬೈಂಡಿಂಗ್ ಮಾಡಿ ನೀಟಾಗಿ ಇಟ್ಕೊಂಡಿದ್ರೆ ಅದಕ್ಕಿರೋ ಎಫೆಕ್ಟ್ ಬೇರೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಖಾಲಿ ನಮ್ಮ ಆ ಬುಕ್ಸ್ ಕೂಡ ಆ ಒಂದು ಜಿ ಎಸ್ ಎಂ ಅಂತ ಹೇಳ್ತೀವಿ ಗೊತ್ತಾ ನಾವು, ಥಿಕ್ನೆಸ್.
ಹ್ಮ್ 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 ಹ್ಮ್
ಓಕೆ, ಕೆಲವುದು ಹಾರ್ಡ್ ಬೈಂಡಿಂಗ್ ಬರುತ್ತೆ, ಕೆಲವು ಸಾಫ್ಟ್ ಬೈಂಡಿಂಗ್ ಬರುತ್ತೆ.
ಹ್ಮ್
ಓಕೆ, ಅದಕ್ಕೆ ಪ್ರತಿಯೊಂದಕ್ಕೂ ಸಬ್ಜೆಕ್ಟಿವ್ ಬರುತ್ತೆ. ಹಾವೆವರ್ ಓಕೆ, ಭೂಮಿನಲ್ಲಿ ಆ ಆ ತೇವೆ ಅಂಶಕ್ಕೆ ಏನಾಗುತ್ತೆ, ಕೆಲವು ಟರ್ಮೈಟ್ಸ್ಗಳು ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಅದು ಆ ಬುಕ್ನ ಹಾಳು ಮಾಡುವಂತ ಟರ್ಮೈಟ್ಸ್, ಅಂದ್ರೆ ಪೇಪರ್ ಅಂತ ಏನ್ ನಾವು ಹೇಳ್ತೀವಿ, ಅದನ್ನ ತಿಂದು ಹಾಕುವಂತ ಅಥವಾ ಅದನ್ನ ಹಾಳು ಮಾಡುವಂತ ಕೆಲವು ಟರ್ಮೈಟ್ಸ್ ಬರುತ್ತೆ.
ಹ್ಮ್ ಹ್ಮ್
ಆದ್ರೆ ಭೂಮಿ ಎಷ್ಟು ಡೀಪಲ್ಲಿ ಇವಾಗ ಹೂತಾಕಿದೆ ಹೇಳ್ತಿದ್ದಾರೆ, ಆ ಡೆಪ್ತ್ಗೆ ಟೆಂಪರೇಚರ್ ಇರುತ್ತಲ್ಲ, ಅದು ತುಂಬಾ ಸ್ಟೇಬಲ್ ಆಗಿರುತ್ತೆ.
ಹ್ಮ್ ಓಕೆ ಹ್ಮ್
ಮತ್ತೆ ಅಲ್ಲಿ ಅಷ್ಟು ಆಳದಲ್ಲಿ ಆ ಟರ್ಮೈಟ್ಸ್ ಹೋಗಿ ಮಾಡೋದಕ್ಕೆ ಅದಕ್ಕೆ ಕಾನ್ಸಿಕ್ವೆನ್ಸಸ್, because bag ಸಮೇತ ಹೂತಾಕಿದ್ದೀನಿ ಅಂತ ಕೇಳಿದ್ರೆ that is secured, book will be secured inside.
ಹ್ಮ್ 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 Hmm
Okay, ಆ ಟರ್ಮೈಟ್ಸ್ ಅಷ್ಟು ಈಸಿಯಾಗಿ ಕಂಪ್ಲೀಟ್ ಬುಕ್ ನ ಹಾಳು ಮಾಡೋದಕ್ಕೆ ಸಾಧ್ಯತೆ ಕಡಿಮೆ ಇದೆ.
ಹ್ಮ್
ಎಲ್ಲೋ ಅದು ಒಂದು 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 ಕಾರ್ನರ್ ಎಲ್ಲೋ ಶುರು ಆಗಿರ್ಬೋದು, ಒಂದು ಕಾರ್ನರ್ ಇಂದ ತಿನ್ಕೊಂಡ್ ಬಂದಿರ್ಬೋದು, ಅದೆಲ್ಲ ಸಬ್ಜೆಕ್ಟ್ ಬರುತ್ತೆ ಅದು.
ಓಕೆ ಹ್ಮ್ ಹ್ಮ್ ಹ್ಮ್
But in in general sense, okay, because ಇದು ಭೂಮಿ ಒಳಗಡೆ ಹೂತಾಕಿರೋದ್ರಿಂದ ಟೆಂಪರೇಚರ್ ತುಂಬಾ ಸ್ಟೇಬಲ್ ಆಗಿದ್ದು ಮತ್ತೆ ಸೆಕ್ಯೂರ್ಡ್ ಆಗಿರೋದ್ರಿಂದ there will be attempt, but complete books ಹಾಳಾಗಿರುತ್ತೆ ಅಂತ ಹೇಳೋದು ತಪ್ಪು.
ಹ್ಮ್ ಹ್ಮ್ hmm ಓಕೆ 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 ಸರ್, ಅದೇ ನಾನು ಮತ್ತೊಮ್ಮೆ ಕ್ಲಾರಿಟಿ ಕಾರಣಕ್ಕೆ ಇದನ್ನ ಮತ್ತೆ ರಿಪೀಟ್ ಮಾಡ್ತೀನಿ. ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಈಗ ಒಂದಷ್ಟು ವಾದ ನಡೀತಾ ಇದೆ, ಅದೊಂದು ಕೇಸ್ನಲ್ಲಿ ಈ ಪ್ರಕರಣ ಸಂಬಂಧಪಟ್ಟಾಗ ಏನಾದರೂ ಒಂದು ಹಿಂಟ್ ಸಿಗ್ಬೋದು ಅಂತ, ಆಕೆ ಬುಕ್ ಏನಾದರೂ ಸಿಕ್ತು ಅಂತ ಆದ್ರೆ, ಆ ಬುಕ್ ನಲ್ಲಿ ಸ್ಕೂಲ್ ಹೆಸರು ಮೆನ್ಷನ್ ಆಗಿದ್ರೆ ಅಥವಾ ಪೇರೆಂಟ್ಸ್ ಹೆಸರು ಮೆನ್ಷನ್ ಆಗಿದ್ರೆ, ಆಗ ಆ ಹುಡುಗಿ ಯಾವ ಕುಟುಂಬಸ್ಥರಿಗೆ ಸೇರಿದ್ದು, ಆ ರೀತಿಯಾಗಿ ಏನಾದರೂ ಪತ್ತೆ ಹಚ್ಚಬಹುದು ಅನ್ನೋ ರೀತಿಲಿ ಚರ್ಚೆ ಆಗ್ತದೆ.
ಹ್ಮ್
ಆ ಕಾರಣಕ್ಕೆ ಕೇಳಿದೆ.
ಖಂಡಿತ ನೋಡಿ, ಇದು ಇದು ಮೆಟೀರಿಯಲ್ ಎವಿಡೆನ್ಸ್ ಬರುತ್ತೆ ಇವಾಗ.
ಹ್ಮ್
ಇದು ಇಷ್ಟಕ್ಕೆ ಮುಂಚೆ ಡಿಸ್ಕಸ್ ಮಾಡಿದ್ ನಾವು ಬಯಾಲಜಿಕಲ್ ಎವಿಡೆನ್ಸ್ ಬೇಸಿಸ್ ಮೇಲೆ.
ಹ್ಮ್ ಹೌದು. ಹ್ಮ್
ಇಲ್ಲಿ ಮೆಟೀರಿಯಲ್ ಎವಿಡೆನ್ಸ್ ಅಂತ ಬಂದಾಗ ಆ ಮೆಟೀರಿಯಲ್ ಎವಿಡೆನ್ಸ್ ಆಧಾರಿತವಾಗಿ ಅದು ಬುಕ್ಸ್ ಏನಾದ್ರು ಸಿಕ್ತು ಅಂತ ಕೇಳಿದ್ರೆ ಅದು ಯಾವ ಸ್ಕೂಲ್ ಕಾಲೇಜಿಗೆ ಸಂಬಂಧ.
ಹ್ಮ್
ಕೆಲವು ಕಾಲೇಜ್ಗಳು ಏನ್ ಮಾಡ್ತಾರೆ, ಅವ್ರದ್ದೇ ಬ್ರ್ಯಾಂಡಿಂಗ್ ಇರುವಂತ ಬುಕ್ಸ್ಗಳು ಕೊಡ್ತಾರೆ.
ಹೌದು. ಹ್ಮ್
ಕೆಲವು ಸರಿ ಸ್ಟಿಕ್ಕರಿಂಗ್ ಲೇಬಲಿಂಗ್ ಎಲ್ಲ ಮಾಡ್ಬೇಕಾದ್ರೆ ಅವ್ರದ್ದೇ ಸ್ಕೂಲ್ ಕಾಲೇಜ್ ಲೇಬಲಿಂಗ್ ಕೊಡ್ತಾರೆ.
ಹ್ಮ್ ಹ್ಮ್
ಅಥವಾ ಆ ನಿಮ್ಮ ಒಂದು ಒಂದು ಹಳ್ಳಿಗಳಲ್ಲಿ ಅಥವಾ ಒಂದು ಟೌನ್ಗಳಲ್ಲಿ ಸಿಗುವಂತ ಸಪ್ಲೈ ಇರುತ್ತಲ್ಲ, ಅದು ಒಂದೇ ತರ ಸಪ್ಲೈ ಇರುತ್ತೆ.
ಹ್ಮ್ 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 ಹ್ಮ್
because ಅಲ್ಲಿ ನಿಮಗೆ ಬೆಂಗಳೂರು ಅಂತ ಸಿಟಿಗಳ ತರ ಸಿಕ್ಕಾಪಟ್ಟೆ ಬ್ರ್ಯಾಂಡು ಸಿಕ್ಕಾಪಟ್ಟೆ ಕಾಂಪಿಟೇಟರ್ಸ್ ಇರೋದಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಒಂದೆರಡು ಸ್ಪೆಸಿಫಿಕ್ ಬ್ರ್ಯಾಂಡ್ಗಳಿರುತ್ತೆ, ಅವ್ರ ಸಪ್ಲೈ ಇರುತ್ತಲ್ಲ.
ಹ್ಮ್ ಹ್ಮ್
ಇವೊಂದಿಲ್ಲ ಅಂದ್ರೆ ಒಂದು ಉದಾಹರಣೆಗೆ ಅದಕ್ಕೊಂದು ಬೈಂಡಿಂಗ್ ಮಾಡಿರ್ತೀವಿ, ಬ್ರೌನ್ ಬೈಂಡಿಂಗ್.
ಹ್ಮ್
ಆ ಬ್ರೌನ್ ಬೈಂಡಿಂಗ್ ಎರಡು ತರ ಬರುತ್ತೆ, ಒಂದು ವಿತ್ ಪ್ಲಾಸ್ಟಿಕ್, ವಿತೌಟ್ ಪ್ಲಾಸ್ಟಿಕ್ ಅಂತ ಬರುತ್ತೆ.
ಹ್ಮ್
ಆ ಬ್ರೌನ್ದಕ್ಕೆ ಅದಕ್ಕಿರೋ material, thickness, G S M, quality ಎಲ್ಲ ಇದೆಯಲ್ಲ, ಅದು ಒಂದು ಸ್ಪೆಸಿಫಿಕ್ ಸಪ್ಲೈ ಕೊಟ್ಟಿರ್ತಾನೆ ಯಾವ್ದೊಬ್ಬ local vendor.
ಹ್ಮ್ Okay hmm
specific supply ಕೊಟ್ಟಿರ್ತಾನೆ. ಆದ್ರೂ ಸ್ಯಾಂಪಲ್ ಸಿಕ್ತು ಅಂದ್ರೂ ಕೂಡ ನಾವು ಅದನ್ನ ಇಂಥ ವೆಂಡರ್, ಇಂಥ ಒಂದು ಕಂಪನಿಯಿಂದನೇ ಬಂದಿತ್ತಾ ಅಥವಾ ಆ ಒಂದು ಕಂಪನಿ ಸಪ್ಲೈ ಲೋಕಲ್ ಅಲ್ಲಿ ಇತ್ತಾ, ಅಲ್ಲಿಂದ ಹಿಡಿದು ಪೇಪರ್ ಇಂದ ಹಿಡಿದು ಸೊ ನಾವು ಇಂಥ ಸ್ಕೂಲ್ಗೆ ಸಂಬಂಧಪಟ್ಟಿರುವಂತ ಮೆಟೀರಿಯಲ್ ಇರಬಹುದಾ ಅನ್ನೋ ಒಂದು ರೀಸನಬಲ್ನೆಸ್ ಏನಿದೆ ಅಸರ್ಟೈನ್ ಮಾಡ್ಬೋದಿರುತ್ತೆ.
ಹ್ಮ್ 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 ಓಕೆ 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 ಸರ್, ಈಗ ಮತ್ತೊಂದು ಪ್ರಶ್ನೆ. ಈಗ ನಾನು ಎಲ್ಲ ಬಾಡಿನೂ ಕೇಳ್ತಾ ಇಲ್ಲ, ಪರ್ಟಿಕ್ಯುಲರ್ ಯಾವುದೋ ಒಂದು ಅಸ್ಥಿ ಪಂಜರ ಅಂತ ಇಟ್ಕೊಂಡ್ರೆ ಆ ಒಂದು ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬರೋದಕ್ಕೆ ಅಥವಾ ಒಂದು ಡಿ ಎನ್ ಎ ಪ್ರೊಫೈಲ್ ಆಗೋದಕ್ಕೆ ಕನಿಷ್ಠ ಎಷ್ಟು ಟೈಮ್ ತಗೊಳುತ್ತೆ ಸರ್ ಅದು?
ಹ್ಮ್ ಹ್ಮ್ ಸರ್, ಡಿ ಎನ್ ಎ ಪ್ರೊಫೈಲ್ ಆಗೋದಕ್ಕೆ, see, that's it's a qualitative analysis.
Hmm
Qualitative analysis ಅಂತ ಕೇಳಿದ್ರೆ ನಿಮಗೆ ಸ್ಯಾಂಪಲ್ ಕ್ವಾಲಿಟಿ ಸಿಕ್ಬಿಡ್ತು ಅಂತ ಕೇಳಿದ್ರೆ ಓಕೆ, ನಮಗೆ ಏನೋ ಒಂದು ಮ್ಯಾಕ್ಸಿಮಮ್ ಅದೇ ಈ ಪ್ರಕಾರದ ಇನ್ನೊಂದು ವಿಚಾರ ಅರ್ಥ ಮಾಡ್ಕೋಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಒಂದು ಹತ್ತು ಹತ್ತು ಅಸ್ಥಿ ಪಂಜರ ಸಿಗತ್ತೆ ಅಂತ ಕೇಳಿದ್ರೆ ಹತ್ತು ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಿರುವಂತ ಕೇಸ್ ಒಂದೇ ಆಗಿರುತ್ತೆ.
ಹ್ಮ್ ಹ್ಮ್
ಪೊಲೀಸರು ಶುರು ಮಾಡ್ತಿರೋ ಕೇಸ್ ಇವಾಗ ಅದು ಇವಾಗ ಶುರು ಮಾಡ್ತಿರೋದ್ರಿಂದ ಹತ್ತಕ್ಕೂ ಸಂಬಂಧಪಟ್ಟಿರುವಂತ ಪ್ರಕರಣ ಒಂದೇ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಅವ್ರು ಹತ್ತು ಅಸ್ಥಿ ಪಂಜರಗಳನ್ನ ಒಟ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಹ್ಮ್ ಓಕೆ ಹ್ಮ್
ರಿಪೋರ್ಟು ಹತ್ತಕ್ಕೂ ಒಂದೇ ಸಲ ಇಶ್ಯೂ ಮಾಡ್ಬೇಕಿರತ್ತಲ್ಲ.
ಹ್ಮ್ ಓಕೆ ಓಕೆ ಹಾ ಹಾ ಹ್ಮ್
ಓಕೆ, ಅವಾಗ ಮೊದಲನೇ ಅಸ್ಥಿ ಪಂಜರದ್ದು ಸ್ಯಾಂಪಲಿಂಗ್ ಆಗಿ ಎಕ್ಸಾಮಿನೇಷನ್ ಮುಗ್ದೋಗ್ಬಿಟ್ಟಿದ್ರು ಕೂಡ ಅದು ತಕ್ಷಣ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹೌದು ಹ್ಮ್
ಓಕೆ, ಅಥವಾ ಪೊಲೀಸರು ಏನ್ ಮಾಡ್ಬೇಕಿರತ್ತೆ, ಅಡಿಷನಲ್ ಅಡಿಷನಲ್ ಸ್ಯಾಂಪಲ್ಸ್ ಅಂತ ಜೋಡಿಸ್ತಾ ಇರ್ಬೇಕಾಗತ್ತೆ. ಸೊ ಇಲ್ಲಿ ಪ್ಯಾರಲಲ್ ಪ್ರೊಸೆಸ್ ನಡೀತಿರ್ಲಿ ಅಂತ. This is where it becomes discretion of the police officer.
hmm hmm ಹ್ಮ್
ಎಲ್ಲ ಸ್ಯಾಂಪಲ್ಸ್ ಒಟ್ಟಿಗೆ ಕಳಿಸ್ತಾರ ಅಥವಾ ಒಂದೊಂದೇ ಸ್ಯಾಂಪಲ್ ಕಳಿಸ್ಬಿಟ್ಟು ಅವರು ಎಕ್ಸಾಮಿನೇಷನ್ ಮಾಡಿಸ್ಕೋತಾರ ಅಂತ ಏನಿದೆ, that is subjective ಅದು.
ಹ್ಮ್ ಹ್ಮ್ ಓಕೆ
ಸೊ ಈ ಸ್ಯಾಂಪಲಿಂಗ್ ಅಂತ ಬಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಟೈಮಲ್ಲಿ D N A sampling ಮುಗಿಸ್ಬೋದು ಅದು.
okay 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 twenty five days. Okay okay sir, ಈಗ ಮತ್ತೆ ನೀವು ಓಕೆ ನೀವು ಚಾಲೆಂಜಸ್ನ ನೀವು ಆರಂಭದಲ್ಲೇ ಕೇಳಿದ್ರಿ, ಆ ಕಾರಣ ಆದ್ರೂ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ.
hmm ಪರ್ ಸ್ಯಾಂಪಲ್ ಅಲ್ಲಿ.
ಈತ ಈಗ ಅಂದ್ರೆ ಪರ್ಟಿಕ್ಯುಲರ್ ಇದೇ ಜಾಗದಲ್ಲಿ ಹೂತಾಕಿದ್ದೀನಿ ಅಂತಾನೆ ಆತ ತೋರಿಸ್ಬೇಕು.
ಹ್ಮ್
ಒಂದು ಎರಡು ಅಡಿ ಆ ಕಡೆ ಎರಡು ಅಡಿ ಈ ಕಡೆ ಆದ್ರೂ ಕೂಡ ಅಲ್ಲಿ ಮಿಸ್ ಆಗೋ ಸಾಧ್ಯತೆ ಇರುತ್ತೆ ಹಾಗಾದ್ರೆ.
ಹ್ಮ್ ಅಲ್ಲ, ಅಂದ್ರೆ ಅದೇ ಹೇಳಿದ್ನಲ್ಲ, ಅವನು ಎರಡು ಆಚೆ ಈಚೆ ತೋರಿಸ್ಬಿಟ್ಟ ಅಂತ ಕೇಳಿದ್ರೆ ಅದನ್ನ ಅಗದು ತೆಗಿಬೇಕಾದ್ರೆ ತುಂಬಾ ರಿಸ್ಕ್ ಇದೆ.
ಹ್ಮ್ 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 ಓಕೆ ಹ್ಮ್
ಇವಾಗ ಕೂಡ ಅವನು ಎಷ್ಟೇ ಎಕ್ಸಾಕ್ಟ್ ಜಾಗ ತೋರಿಸ್ತೀನಿ ಅಂತ ಹೇಳಿದ್ರು ಕೂಡ ಎಕ್ಸಿಮೇಟ್ ಮಾಡೋಕೆ ಕಣ್ಮುಚ್ಕೊಂಡು ಏನೋ ಅವರಲ್ಲಿ ಹೋಗ್ಬಿಟ್ಟು ಅಗಿ ಅಗಿಯಕ್ಕೆ ಶುರು ಮಾಡೋದಿಲ್ಲ.
ಹ್ಮ್
ಅವ್ರು ತುಂಬಾ ತುಂಬಾ ಕೇರ್ಫುಲ್ ಆಗಿ ಶುರು ಮಾಡಿರ್ತಾರೆ.
ಹ್ಮ್ ಹ್ಮ್
ಬಟ್ ಆದ್ರೂ ಕೂಡ ಎಷ್ಟೇ ಕೇರ್ಫುಲ್ ಆಗಿದ್ರು ಕೂಡ ಬೈ ಮಿಸ್ಟೇಕ್ ಆಗಿ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಅವ್ರು ಏನಾದ್ರು ಅಗದು ಬಿಟ್ರೆ ಅಥವಾ ಅದಕ್ಕೆ ಪೆಟ್ಟು ಬಿತ್ತು ಅಂತ ಕೇಳಿದ್ರೆ ಯಾವ ಕಂಡೀಷನ್ ಅಲ್ಲಿ ಆ ಒಂದು ಸ್ಕೆಲಿಟನ್ ಅವರು ಹೂತಿಟ್ಟಿದ್ರು ಆ ಒಂದು ಫಿಸಿಕಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಚೇಂಜ್ ಆಗ್ಬಿಡುತ್ತೆ.
ಹ್ಮ್ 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 ಓಕೆ ಹಾ ಹಾ ಹಾ
ಅವಾಗ ಲಿಮಿಟೇಷನ್, ಚಾಲೆಂಜ್ ಅಂತ ನೋಡ್ಬೋದು.
ಓಕೆ ಓಕೆ ಸರ್, ಈಗ ಮತ್ತೊಮ್ಮೆ ಅದೇ ಚಾಲೆಂಜಸ್ ವಿಚಾರಕ್ಕೆ ಬರ್ತೀನಿ. ಈ ಪ್ರಕರಣದಲ್ಲಿ ದೂರುದಾರರು ಯಾರೂ ಇಲ್ಲ, ಕೇವಲ ಒಬ್ರು ಮಾತ್ರ ಇದ್ದಾರೆ. ಜೊತೆಗೆ ಆ ಹೂತಾಕಿರುವಂತಹ ಅಸ್ಥಿ ಪಂಜರಗಳಿಗೆ ಸಂಬಂಧಪಟ್ಟಾಗ ಯಾರಿಗೆ ಸೇರಿದ್ದು, ಅವ್ರ ಗುರುತೇನು ಅದು ಕೂಡ ಗೊತ್ತಿಲ್ಲ. ಜೊತೆಗೆ ಮೂವತ್ತು ವರ್ಷ ಹಳೆಯ ಅಸ್ಥಿ ಪಂಜರ, ಇಪ್ಪತ್ತೈದು ವರ್ಷದ ಹಳೆಯ ಅಸ್ಥಿ ಪಂಜರ, ಇಂಥದ್ದೆಲ್ಲವೂ ಕೂಡ ಇದೆ. ಎಷ್ಟು ಚಾಲೆಂಜಸ್ ಸರ್ ಈ ಒಡಿ ಓವರ್ ಆಲ್ ಇಡೀ ಇಲಾಖೆಗೆ ಎಷ್ಟು ಸವಾಲು? ನೀವು ಇಂಥದ್ದು ಯಾವ್ದಾದ್ರು ನೋಡಿದ್ರ ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಈ ರೀತಿ ಉದಾಹರಣೆಗಳೇನಾದ್ರು ಇತ್ತ ಯಾವಾಗ್ಲಾದ್ರೂ?
ಸರ್, ನಾವು ನಮ್ಮ ಎಕ್ಸ್ಪೀರಿಯನ್ಸ್ ತಗೊಂಡ್ರೆ we only go by the theoretical case studies in such cases.
Hmm
Okay, practical ಆಗಿ ಸಿ ನಾನು ಕೂಡ ಪ್ರೊಫೆಷನ್ ಬಂದು ಸಿಕ್ಸ್ಟೀನ್ ಇಯರ್ಸ್ ಆಗಿದೆ. ಮತ್ತೆ as a independent forensic expert ಈ ಒಂದು ಪ್ರಕರಣದಲ್ಲಿ ಏನ್ ಇನ್ವೆಸ್ಟಿಗೇಷನ್ ನಡೀತಿದೆ ಅದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೇ ಮಾಡೋದ್ರಿಂದ ನಾವು ಇದಕ್ಕೆ ಇನ್ವಾಲ್ವ್ ಆಗಿರೋದಿಲ್ಲ.
ಹ್ಮ್ ಓಕೆ ಹ್ಮ್
ಓಕೆ, ಸೊ ಹಾಗೆ ಇಂಥ ಇಂಥ ಸಾಕಷ್ಟು ಕೇಸ್ಗಳನ್ನ ನಾವು we only discuss in in terms of our theoretical understanding.
Hmm hmm hmm
Okay, so ಹಾಗಾಗಿ ಈ ತರ ಸಾಕಷ್ಟು ಚಾಲೆಂಜಿಂಗ್ ಕೇಸ್ಗಳು ಇದೆ.
ಹ್ಮ್
Okay, but this case it's definitely a very challenging case for our state department.
ಹ್ಮ್
ಇದನ್ನ ಟೆಕ್ನಿಕಲ್ಲು, ಲೀಗಲ್ಲು ಮತ್ತು ಲಾಜಿಸ್ಟಿಕಲ್ಲು ಮೂರು ಆಂಗಲ್ ಅಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಿರುತ್ತೆ.
ಓಕೆ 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 ಸರ್, ನಾ ಇದರಿಂದ ಒಂದು ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ. ಈಗ ಅಂದ್ರೆ ಈಗ ಮುಂದಿನ ಪ್ರಕ್ರಿಯೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈಗ ಅಸ್ಥಿ ಪಂಜರ ಸಿಕ್ತು ಅಂತ ಆದ್ರೆ ಆತ ಇಂಥವರೇ ಆರೋಪಿಗಳು ಅಂತ ಏನಾದ್ರು ಹೇಳ್ದ ಅಂತ ಆದ್ರೆ ಆತನ ಬ್ರೈನ್ ಮ್ಯಾಪಿಂಗ್ ಮತ್ತೆ ನಾರ್ಕೋ ಅನಾಲಿಸಿಸ್ ಆಗುತ್ತೆ ಅಂತ ಹೇಳಿ, ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್ ಈ ಬ್ರೈನ್ ಮ್ಯಾಪಿಂಗ್, ನಾರ್ಕೋ ಅನಾಲಿಸಿಸ್ ಎಲ್ಲ?
Sir, brain mapping, narco analysis ಎರಡೂ ಸಹ ಇಂಡಿಯಾದಲ್ಲಿ ಇವತ್ತಿನ ದಿನ ಪ್ರಾಹಿಬಿಟ್ ಆಗಿರುವಂತ ಎರಡು ಟೆಕ್ನಿಕ್ಗಳದು.
ಹ್ಮ್
It is no more legal.
Hmm
But ಇದರಲ್ಲಿ ಇನ್ನೊಂದು ಪ್ರಕ್ರಿಯೆ ಇದೆ, ಪಾಲಿಗ್ರಾಫ್ ಟೆಸ್ಟ್ ಅಂತ ಒಂದು ಪ್ರಕ್ರಿಯೆ ಇದೆ.
ಹ್ಮ್
Polygraph test is one more technique for detecting the lie.
hmm Hmm
Brain mapping narco ಕೂಡ ಅದೇ ರಿಸಲ್ಟ್ ಕೊಡುತ್ತೆ.
ಓಕೆ
ಆದ್ರೆ ಒಂದು ಕೇಸಲ್ಲಿ ಅದನ್ನ ಡಿಸ್ಕಸ್ ಮಾಡಲಾಗಿ ಈ ಎರಡು ಈ ಎರಡು ಟೆಸ್ಟ್ಗಳು ಕಂಡಕ್ಟ್ ಮಾಡಿದ್ರೆ it's violation of fundamental right ಅಂತ ಸುಪ್ರೀಂ ಕೋರ್ಟ್ ರೂಲಿಂಗ್ ಇದೆ ಅದರಲ್ಲಿ.
ಹ್ಮ್ ಓಕೆ ಹ್ಮ್
ಓಕೆ, ಅಂದ್ರೆ ಆ ವ್ಯಕ್ತಿ ಸ್ಟೇಟ್ಮೆಂಟ್ ಏನ್ ಕೊಡ್ತಾನೆ, ಆ ವ್ಯಕ್ತಿಯ ಸ್ಟೇಟ್ಮೆಂಟ್ ನ ಅವನ ವಿರುದ್ಧವಾಗಿ ಬಳಸುವಂತ ಪ್ರಕ್ರಿಯೆ ಇದು.
ಹ್ಮ್ ಓಕೆ ಹ್ಮ್
ನೀನು ನಿಜ ಹೇಳಿ ಸುಳ್ಳು ಹೇಳಿ ಅಂತ ಹೇಳೋದಕ್ಕೆ ಅವನು ಕೊಟ್ಟಿರೋ ಸ್ಟೇಟ್ಮೆಂಟ್ ನ ಅವನ ವಿರುದ್ಧವಾಗಿ ಬಳಸುವಂತ ಒಂದು ಸ್ಟೇಟ್ಮೆಂಟ್ ಇದು.
ಹ್ಮ್ ಹ್ಮ್
So it the legal maxim says no one can be compelled to the witness of their own cause.
Hmm
Okay, article twenty sub clause three article ಏನಿದೆ ಕಾನ್ಸ್ಟಿಟ್ಯೂಷನ್ ಅದು ವೈಲೇಟ್ ಆಗತ್ತೆ ಅಂತ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅಲ್ಲಿ ಹೇಳ್ತಾ ಇರೋದನ್ನ.
ಹ್ಮ್ ಓಕೆ ಹ್ಮ್
ಆ ಒಂದು ಕಾರಣಕ್ಕೆ ಪಾಲಿಗ್ರಾಫ್ ಮಾಡಬಹುದಿದೆ, but not the brain mapping or narco.
Okay
But polygraph ಮಾಡ್ಲಿಕ್ಕೆ ಕೆಲವು ಪ್ರೊಸೀಜರ್ ಇದೆ. ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ N H R C guidelines ಇದೆ.
ಹ್ಮ್ ಹ್ಮ್
ಓಕೆ, ಅವ್ರು ಅದನ್ನ ಫಾಲೋ ಮಾಡಿ ಕಂಡಕ್ಟ್ ಮಾಡ್ಬೋದು. ಇನ್ಫ್ಯಾಕ್ಟ್ ನಮ್ಮ ಆ, ಗೌರಿ ಲಂಕೇಶ್ ಅವ್ರ ಮರ್ಡರ್ ಕೇಸಲ್ಲಿ ಕೂಡ ಈ ತರ ಒಂದು ಪಾಲಿಗ್ರಾಫ್ ಟೆಸ್ಟ್ ನ ಮಾಡಿಸ್ತಾರೆ ಪೊಲೀಸ್ನವರು.
ಹ್ಮ್ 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 ಹ್ಮ್
ಅದು ಪ್ರಕ್ರಿಯೆ ಇದೆ, ಅದು ಫಾಲೋ ಮಾಡಿದ್ರೆ ಅದನ್ನ ಆರಾಮ್ಸೆ ಮಾಡ್ಬೋದು.
ಓಕೆ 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 ಸರ್, ನನ್ನ ಕೊನೆಯ ಪ್ರಶ್ನೆ, ಈಗ ಅಲ್ಲಿ ಅನ್ಯಾಯ ದೌರ್ಜನ್ಯ ಆಗಿದ್ದು ಹೌದು ಅಂತಾನೆ ಆದ್ರೆ, ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿದ್ದು ಹೌದು ಅಂತಾನೆ ಆದ್ರೆ, ಈ F S L, D N A ಅಥವಾ ಈಗಿನ ಟೆಕ್ನಾಲಜಿ ಏನಿದೆ ಅದೆಲ್ಲದರ ಮೂಲಕ ಯಾರು ನೊಂದ ಕುಟುಂಬಸ್ಥರಿದ್ದಾರೆ ಅಥವಾ ಸಂತ್ರಸ್ತರಿದ್ದಾರೆ ಅವ್ರಿಗೆ ನ್ಯಾಯ ಒದಗಿಸೋಕ್ ಸಾಧ್ಯ ಹಾಗಾದ್ರೆ?
ಹ್ಮ್ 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 ಸರ್, ಪ್ರಯತ್ನಗಳು ಶುರು ಮಾಡಿದ್ದಾರೆ.
ಹ್ಮ್
ಓಕೆ, ಹೌದು, ಸಿ ಆ ಇನ್ವೆಸ್ಟಿಗೇಷನ್ ಮಾಡ್ತಿರೋದೇನೆ ಆ ಒಂದು ನ್ಯಾಯ ಕೊಡಿಸ್ಬೇಕಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಆದ್ರಿಂದ ಆ ಪ್ರಯತ್ನದಲ್ಲಿ ಹಲವಾರು ಹರ್ಡಲ್ಸ್ಗಳು ಬರುತ್ತೆ.
ಹ್ಮ್ ಹ್ಮ್
ಆ ಹರ್ಡಲ್ಸ್ಗಳಲ್ಲಿ ಈ ಒಂದು ಟೆಕ್ನಿಕಲ್ ಹರ್ಡಲ್ಸ್ ಕೂಡ ಒಂದಿರುತ್ತೆ.
ಹ್ಮ್ ಹ್ಮ್
ಬಟ್ ಯಾವುದೇ ಒಂದು ಕೇಸಲ್ಲಿ ಒಬ್ಬ ಪೊಲೀಸ್ ಆಫೀಸರ್ಗೆ ಇಂಟೆನ್ಷನ್ ಇತ್ತು ಆ ಒಂದು ಕೇಸ್ನ ಪ್ರಾಪರ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಿದ್ರೆ, I have not seen any such challenges for a police officer who really has the intention to solve the crime.
ಹ್ಮ್ hmm hmm
ನಾವು ನಾವು ಪರ್ಫೆಕ್ಟ್ ಕ್ರೈಮ್ ಅಂತ ಕರಿಬೇಕಾದ್ರೆ ಅದಕ್ಕೊಂದು ಯೂಸರ್ನ ಹೇಳ್ತಾ ಇರ್ತೀನಿ, ಪರ್ಫೆಕ್ಟ್ ಕ್ರೈಮ್ ಅಂತ ಯಾವ್ದು ಇರೋದಿಲ್ಲ.
Okay okay ಹ್ಮ್ ಹ್ಮ್
ಪರ್ಫೆಕ್ಟ್ ಕ್ರೈಮ್ ಅಂತ ಹೇಳ್ಬೇಕಾದ್ರೆ ಅವನು ಯಾರು ತಪ್ಪು ಮಾಡಿರ್ತಾನೆ ಅಥವಾ ಕಳ್ಳ ಯಾರು ಇರ್ತಾನೆ, ಅವನ್ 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 ಸ್ವಲ್ಪ ತಲೆ ಜಾಸ್ತಿ ಉಪಯೋಗಿಸಿರ್ತಾನೆ.
ಹ್ಮ್ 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 ಹ್ಮ್
ಆದ್ರೆ ಪೊಲೀಸ್ ಆಫೀಸರು ತಲೆ ಉಪಯೋಗಿಸಿರಲ್ಲ ಅಂತ ಅರ್ಥ ಬರುತ್ತದು ಅಂತ.
ಓಕೆ ಹಾಂ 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 ಕರೆಕ್ಟ್
ಪೊಲೀಸ್ ಆಫೀಸರ್ ಕಾಂಪಿಟೆಂಟ್ ಆಗಿದ್ರು ಅಂತ ಕೇಳಿದ್ರೆ there is nothing called as perfect crime.
Correct ಹಾಂ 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 ಹಾಂ
Okay, ಈ ಒಂದು ಕೇಸಲ್ಲಿ ಕೂಡ ನಾನು ಸೊ ಪೊಲೀಸ್ ಆಫೀಸರ್ಸ್ ಕಾಂಪಿಟೆನ್ಸಿ ಮತ್ತೆ ಅವರ ಒಂದು ಇಂಟೆನ್ಷನ್ ಮತ್ತೆ ಅವರ ಒಂದು ರಿಸೋರ್ಸ್ ಮ್ಯಾನೇಜ್ಮೆಂಟ್ ಏನಿದೆ ಅದರ ಆಧಾರಿತವಾಗಿ ನಿಂತ್ಕೊಂಡಿರುವಂತ ಒಂದು ಕೇಸ್ ಇದು.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಈ ಒಂದು ಕೇಸ್ನ ಬಹುಶಃ ಒಂದು ಲ್ಯಾಂಡ್ ಮಾರ್ಕ್ ಕೇಸ್ ಅಂತ ನೋಡೋದಕ್ಕೆ we also waiting for that.
ಹಾಂ ಹಾಂ Okay, thank you thank you so much sir, ಇಲ್ಲಿವರೆಗೆ ಟೈಮ್ ಕೊಟ್ಟಿದ್ದಕ್ಕೆ thank you sir.